ನನ್ನ ಸಹೋದ್ಯೋಗಿ ಅಶ್ವಥ್ ದಿವಿತ್ ಗೌಡ ಅವರು ವೇದಿಕೆಗೆ ನಯನ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅವರ ವರ್ಸಟ್ಯಾಲಿಟಿ ನೀವು ನೋಡಬೇಕು, ನಯನ ಅವರ ಪ್ರತಿಭೆ ಮತ್ತು ಅವರ ಕೌಶಲ್ಯ ಎಷ್ಟು ಚೆನ್ನಾಗಿದೆ ಇದರಲ್ಲಿ ಅಂತ. ಸೊ ಅದೆಲ್ಲವನ್ನು ನಮ್ಮ ಮುಂದೆ ಅನಾವರಣಗೊಳಿಸೋದಕ್ಕೆ ದಿವಿತ್ ಇದ್ದಾರೆ.
Hello,
Over to you Divith.
thank you Srilakshmi. ಎಲ್ರಪ್ಪ sound ಬರಬೇಕು ಎಲ್ಲ ಈ ಕಡೆ ಬರ್ತಲ್ಲ, ಲೆಫ್ಟ್ ಸೈಡು ಎಡಭಾಗದಲ್ಲಿ ಊಟ ಮಾಡ್ಬಿಟ್ಟು ಸುಸ್ತಾಗ್ಬಿಟ್ಟಾರ ಅವ್ರು. ನಯನ ಬರ್ತಾರೆ ನಯನ ಬರ್ತಾರೆ ಅಂತ ಬೆಳಗಿಂದ ನಕ್ಸಾಯಿರೋ ನಕ್ಸಾಯಿರಿ, ನಕ್ಸತ್ರ ನಕ್ಷತ್ರ ಹಾಕಿರಿ. ಯಾರು ಹೇಳಿದಿದು? ಯಾವ ಬೇಂದ್ರೆ? ಪೂರ್ತಿ ಹೇಳ್ಬೇಕು, ಪೂರ್ತಿ. ದತ್ತಾತ್ರೇಯ ದತ್ತಾತ್ರೇಯ. ಇವ ಯಾರಪ್ಪ ಉಂಡು ಬಂದೀವಿ ಈಗ ಮೇಷ್ಟ್ರು ಪಾಠ ಮಾಡ್ತಾನೆ ಅನ್ನಕತ್ರ ಬೈತಾರೆ ಮತ್ತೆ ನಮಗೀಗ. <laughs> ಇರಲಿ. ನಯನ ಅವರೇ, ಎಲ್ರಿಗೂ ಗೊತ್ತಾ ನಯನ ಯಾರು ಅಂತ? Republic Kannada ದ ಮಹಾಸಂಗಮಕ್ಕೆ ನಯನ ಅವರು ಆಗಮಿಸಿದ್ದಾರೆ. ಕಾಮಿಡಿ ಕಿಲಾಡಿ ಖ್ಯಾತಿಯ ನಯನ ಅವ್ರನ್ನ ನಾವು welcome ಮಾಡ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much.
Okay, Nayana ಅವರಿಂದ ಈಗ ನಾವು ಉತ್ತಮ ಟ್ಯಾಲೆಂಟನ್ನು ಹೊರಗಡೆ ತರಿಸೋಣ.
ಆಕ್ಚುಲಿ
ಹೆದರುದ್ರ ಮೇಡಮ್ ನೀವು?
ಸ್ವಲ್ಪ ಆರಾಮ್ ಕುಂತ್ ಮಾತಾಡ್ರೆ ನಾ ಸ್ವಲ್ಪ ರಿಲ್ಯಾಕ್ಸ್ ಆಕೀನಿ.
ಹಂಗಂತೀರ್ರಿ?
ನೀವು ಮೈಕ್ ಹಿಡಿದು ಈ ಕೊಲೆ ಯಾಕೆ ಮಾಡ್ರಿ ಅನ್ನೋರ್ ಗತೆ ಕುಂತಾರ. ನಂಗೆ ಈಗಲ ಎದೆ ಹೊಡ್ಯಾತೈತಿ ಭಾಳ.
ಈಗ ಅದೇ ಟಾಪಿಕ್ ಮೇಲೆ ಬರ್ತೀನಿ ರೀ. ಈಗ ನೀವೆಲ್ಲ ನಗುವಳು ಅನ್ನೋ ಒಂದು ಪಾಠ ಕೇಳಿದ್ದೀರಾ?
ಓಕೆ, ಒಂದು ನಿಮಿಷ, ನನಗೆ ಗೊತ್ತಿದ್ದಷ್ಟೇ ಕೇಳ್ರಿ. ಸ್ವಲ್ಪ ನಡ್ಬರ್ಕ ಜಾಸ್ತಿ ಇಂಗ್ಲೀಷ್ ಬಳಸ್ಬೇಡ್ರಿ. ನೀವು ಸ್ಪೀಡಾಗಿ ಇಂಗ್ಲೀಷ್ ಮಾತಾಡ್ರೆ ನಂಗೆ ಏನೇನೋ ತಿಳಿಯಲ್ಲ.
ನಿಮಗೊಂದು ವಿಷಯ ಗೊತ್ತಾ?
ಏನಾಯ್ತು?
ನನಗೆ ಇಂಗ್ಲೀಷ್ ಬರೋದೇ ಇಲ್ಲ.
Very good, God bless you.
ನಾನು ಅಪ್ಪಟ ಕನ್ನಡಿಗ. ಇಂಗ್ಲೀಷ್ ಬಂದಿದ್ರೆ ಅಲ್ಲಿ ಇಂಗ್ಲೀಷ್ ಲೈವ್ಗೆಲ್ಲ ನಿಲ್ಲಿಸ್ಬಿಡ್ತಿದ್ರು ನನ್ನ, ಅಲ್ವಾ ಸ್ಮಿತಾ ಮೇಡಮ್? Yes, okay. ಈಗ ನಗುವಳು ಅಂತ ಒಂದು ಪಾಠ ಇತ್ತು, ಗೊತ್ತಾ ನಿಮ್ಗೆ ಯಾರಿಗಾದ್ರು? ಅದರಲ್ಲಿ ಈಗ ನಾವು ನಗ್ಸೋಕ್ಕೂ ಮುಂಚೆ ನಯನ ಅವರು ನಗುವಿನ ವಿಧಾನಗಳನ್ನು ನಾವು ತಿಳ್ಕೊಳ್ಳೋಣ, ಯಾರ್ಯಾರು ಯಾವ ಥರ ನಗ್ತಾರೆ ಅಂತ.
ಅವ್ರವ್ರ ಥರ ಅವ್ರ ನಗ್ಲಿ ಬಿಡಿ, ಅದು ನಮ್ಗೆ ಯಾಕೆ ಹಂಗ?
ಹಂಗಂತೀರಿ?
ಯಾವಾರ ಕಿಸ್ಕೊಂಡು ನಕ್ನಪ್ಪ, ಅದನ್ನ ಯಾರು ಇದು ಮಾಡ್ತಾರೆ?
ಆದ್ರೂ ಕೆಲವೊಂದು ನಗು ಭಾಳ ಚೆನ್ನಾಗಿರ್ತಾವೆ ನೋಡ್ರಿ. ಕೆಲವರು ಕತ್ತೆ,
ಅಯ್ಯೋ, ಚಂದ ಇದ್ದವರು ಹೆಂಗ್ ನಕ್ರು ಚಂದ ಕಾಣುತ್ತ. ನಮ್ಮಂಗೆ ಸ್ವಲ್ಪ ಕೆಟ್ಟ ಖರಾಬ್ ಇದ್ದವರು ಹೆಂಗ್ ನಕ್ರು ಚಂದ ಕಾಣಲ್ಲ.
ಕೆಲವರು
ಅವು ಏನು ಮಾಡೋಕ್ಕಾಗತ್ತೆ?
ಓಕೆ ನೋಡಿ, ಕೆಲವರು ಕತ್ತೆ ಹೇಂಕರಿಸಿದಂತೆ ನಗ್ತಾರೆ, ಇನ್ನು ಕೆಲವರು ಹಂದಿ ಹೂಂಕರಿಸಿದಂತೆ ನಗ್ತಾರೆ ಅಲ್ವಾ? ಓಕೆ, ಈಗ ನಯನ ಅವರು ಯಾವ ರೀತಿ ನಗ್ತಾರೆ ಮತ್ತೆ ನಗಿಸ್ತಾರೆ. ನಯನ ಅವರೇ, ನಿಮ್ಗೀಗ ಫಸ್ಟ್ ಟಾಸ್ಕ್, ನೀವು ಏನಾದರೂ ನ್ಯೂಸ್ ಆಂಕರ್ ಆಗಿದ್ರೆ, ನೀವು ಕಾಮಿಡಿ ಆಕ್ಟರ್ ಅಲ್ಲ, ನ್ಯೂಸ್ ಆಂಕರ್ ಆಗಿದ್ರೆ ಒಂದು ಸ್ಟೋರಿ, ಯಾವಾಗಲೂ ನಾವು ಮಾಧ್ಯಮದಲ್ಲಿ ನೋಡುವಂಥ ಸ್ಟೋರಿ,
ಒಂದು ಓಕೆ,
ಪ್ರೀತಿ, ಮದುವೆ, Affair, ಕೊಲೆ ಅಲ್ವಾ?
Breakup. okay, ಹೌದು.
ಈ ಸುದ್ದಿನ ನೀವು ಹೆಂಗೆ ಆ್ಯಂಕರಿಂಗ್ ಮಾಡ್ತೀರಾ?
ಹಿಂಗೆ ಆ್ಯಂಕರಿಂಗ್ ಮಾಡ್ತೀನಿ ನಾರ್ಮಲ್ ಆಗಿ. ಅದ್ರಲ್ಲಿ ಆ್ಯಂಕರಿಂಗ್ ಮಾಡೋದ್ರಲ್ಲಿ ಅದರಲ್ಲಿ ಏನು ಬ್ರೇಕಿಂಗ್ ನ್ಯೂಸ್.
ಬ್ರೇಕಿಂಗ್ ನ್ಯೂಸು ಹೆಂಗೆ ಹೇಳ್ತೀರಿ?
ಓಕೆ, ನಿಮ್ಮ ಹೆಸರೇನು ಅಂದ್ರಿ?
ಅಶ್ವದಿವಿತ್. ಅಶ್ವದಿವಿತ್.
ನಿಮ್ಮನ್ನ ಏನು ಕರೀತಾರೆ? ಇಷ್ಟುದ್ದಕ್ಕೂ ಕರೀತಾರಾ?
ಹಾ, ಅಷ್ಟುದ್ದಕ್ಕೂ ಕರೀತಾರೆ.
ಅಲ್ಲ, ಅಷ್ಟೇ ಹೇಳಿ, ಅಶ್ವ ಅಂತ ಕರೆದ್ರೆ ಸಾಕ.
ಹಾ, ಅಶ್ವ ಆಯ್ತು, ಓಕೆ.
ಓಕೆ. ಅಶ್ವ ಅನ್ನುವಂಥ ಒಬ್ಬ ಎಜುಕೇಟೆಡ್ ಹುಡುಗ ಪ್ರೀತಿ ಮಾಡಿ ಮೋಸ ಮಾಡಿ ಹುಡುಗಿಯನ್ನ ಮದುವೆ ಆಗ್ತೀನಿ. ತಡ್ರ, ನಾ ಇನ್ನೂ ಮುಗಿಸಿಲ್ಲ, ಈಗ ಚಾಲು ಆಗತ್ತೆ. ತಡ್ರಿ ತಡ್ರಿ, ಸ್ವಲ್ಪ ಸ್ವಲ್ಪ ಈಗ ವಾಮಪ್ ತೊಳತೇನೆ ನಾನು.
ಅರ್ರೆ, ಇನ್ನು ಮುಂದಾಯ್ತು ಮಾರಿ ಹಬ್ಬ.
ಮದುವೆ ಆಗ್ತೀನಿ ಅಂತ ಹೇಳಿ ಹುಡುಗಿಯನ್ನ ನಂಬಿಸಿಗ ಮೋಸ ಮಾಡಿದ್ದಾನೆ. ಸಂತ್ರಸ್ತೆ ಈಗ ನಮ್ಮ ಚಾನೆಲ್ ಮುಂದೆ ಬಂದು ಕೂತ್ಕೊಂಡಿದ್ದಾರೆ, ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ.
ಯಾರು ಸಂತ್ರಸ್ತೆ?
ಯಾರು? ನಾನೇ ಅನ್ಕೊಳ್ಳಿ ಸದ್ಯಕ್ಕೆ.
ಎಸ್,
ಮತ್ತೆ ಈಗ ಮಂದಿ ಮುಂದೆ ಕುಂತಾಕಿ ನಾನೇ ಇದ್ದೇನಲ್ಲ, ಹಂಗಾಗಿ. ಆದ್ರೂ ಎಂತ ಚಂದ ಹುಡುಗನ್ ಪಟಾಯಿಸಿನಲ್ಲ ನಾನು. ಇನ್ನೇನು ಹೇಳ್ಬೇಕು?
ಓಕೆ. ಈಗ ಹಂಗಾಯ್ತಲ್ವಾ?
ಹಾಂ, ಹಂಗಾಯ್ತು.
ಈಗ ನೀವು ಯಾರು ಗೊತ್ತಾ?
ನಾನು ಯಾರು?
ಈಗ ನೀವು ಸ್ಯಾಂಕರ್ ಆಗಿದ್ರಿ. ಇವಾಗ ನೀವು ಏನು ಅಂದ್ರೆ ಇವಾಗ ಬೆಂಗಳೂರಿನ ತಮಿಳಿಗರು. ಬೆಂಗಳೂರಿನ ತಮಿಳಿಗರು.
ಹಾಂ
ಈ ವಿಷಯ ಈಗ ನಿಮ್ಮ ಏರಿಯಾದಲ್ಲೇ ನಡೆದಿದ್ದು.
ಹಾಂ ಹಾಂ ಹಾಂ
ಇದನ್ನ ಈಗ ಹೆಂಗ್ ಗಾಸಿಪ್ ಮಾಡ್ತೀರಾ? ನನ್ನ ಜೊತೆನೆ ಮಾಡಿ ಗಾಸಿಪ್.
ನಿಮ್ಮ ಜೊತೆ ನಾನು ಗಾಸಿಪ್ ಮಾಡ್ಬೇಕು? ಅಸಹ್ಯ, ಗಂಡು ಮಕ್ಕಳ ಜೊತೆಗೆಲ್ಲ ಯಾರು ಗಾಸಿಪ್ ಮಾಡ್ತಾರೆ?
ಹಾ, ಈಗ ನಾನು ಅರೆ
ಶಿ ಯಾಸ್ವ ಅವನಿದಾನಲ್ಲ, ಅವನು ಯಾರ?
ಆಯ್ತು, ಹೆಣ್ಣು ಅಂತಾನೆ ಅನ್ಕೊಳ್ಳಿಯಪ್ಪ. ಹಾ
ಲೋಕೇಶ ಗೊತ್ತಾ ಅವನ?
ಹಾ ಗೊತ್ತ.
ಏನ್ ಅವನ ಕಾಚಡ ನನ್ನ ಮಗ ಯಾವ್ದೋ ಹುಡುಗನ ಲವ್ ಮಾಡಿಬಿಟ್ಟು ಅವಳ ಪಾಪ ಬಸರು ಮಾಡಿಬಿಟ್ಟು ಇವಾಗ ನನಗೆ ಏನಂತ ಗೊತ್ತೇ ಇಲ್ಲ, ನನಗೆ ಮಾತಾಡ್ತಾ ಅವನಂತೆ.
ಅಯ್ಯ,
ಹೆಂಗಿದೆಯಲ್ಲ, ಏನು ಮಾಡಿದಿ? ಆ ನ್ಯೂಸ್ ಚಾನಲ್ ಅಲ್ಲೆಲ್ಲ ಬರೀ ಅವನನ್ನೇ ತೋರಿಸ್ತಾವ್ರೆ. ಆ ಹುಡುಗಿ ಮಕ್ಕಳ ಕಾಣ್ತಾ ಇಲ್ಲಲ್ಲ ಯಾಕೆ?
ಅವನಿಗೆ ಮಾನವರಿ
ಹಂಗೆ ಬ್ಲರ್ ಮಾಡಿಬಿಟ್ಟವ್ರೆ, ಹಂಗೆ ತೋರ್ಸಲ್ಲಣ್ಣ.
ಅದು ರೂಲ್ಸು.
ಆ ಹುಡುಗಿ ಹಾಕಿದ ಡ್ರೆಸ್ ಚೆನ್ನಾಗಿತ್ತು, ನಮ್ಮ ಲಲಿತಂಗ ಅವನು ತಗೊಂಡ್ ಹೋಗ್ಬೇಕು.
ವಾ, ನೀವು ಕೇಸ್ ಬಗ್ಗೆ ಮಾತಾಡ್ತೀರಾ ಇಲ್ಲ ಡ್ರೆಸ್ ಬಗ್ಗೆ ಮಾತಾಡ್ತೀರಾ?
ಅದೇನಪ್ಪ, ನಾವು ಹುಡುಗಿರು ನೀವು ಸತ್ತವ್ರ ಮನೆಗೆ ಹೋದ್ರೆ ಡ್ರೆಸ್ ಬಗ್ಗೆನ ಮಾತಾಡೋದು ಏನಪ್ಪ?
ಆ
ಎಣಕ್ಕೆ ಅವರ ಕ್ವಾಲಿಟಿ ಆಗಿರೋ ವೈಟ್ ಕಲರ್ ಸೀರೆ ಹಾಕಿದ್ರ ಚೆನ್ನಾಗಿರ್ದನ್ನ ನಾವ್ ಎಣಕ್ಕೆ ಹೋದ್ರೆ ಡ್ರೆಸ್ ಬಗ್ಗೆನ ಮಾತಾಡೋದು.
ಡ್ರೆಸ್ ಬಗ್ಗೆನೇ ಮಾತಾಡೋದು.
ನಮ್ಗೆ ಅದೆಲ್ಲ ತುಂಬಾ ಇಂಪಾರ್ಟೆಂಟ್.
ಮತ್ತೆ ಕೇಸ್
ಕೇಸ್ ಅದೆಲ್ಲ ನೀವು ನೋಡ್ಕಲ್ಲಪ್ಪ, ನಾನು ಲಾಯರ ಪೊಲೀಸ ನಾನು ನೋಡ್ಕಲ್ಲಕ್ಕೆ. ಅವಳೇನು ನಮ್ಮನಲ್ಲ ಅವಳ, ಇಲ್ಲ ಅವನೇನು ನನ್ನ ಮಗನ, ನನಗೆ ಯಾಕೆ ಬೇಕು? ನನಗೆ ಟೈಮ್ ಪಾಸ್ ಆಗ್ಬೇಕು, ನ್ಯೂಸ್ ನೋಡ್ತಾ ಇದ್ದೇನೆ ಅಷ್ಟೇ.
ಹಂಗ ನಿಂತ್ಕೊಳ್ರಿ ಮತ್ತಾಗ.
ಅಷ್ಟೇ. ಓಕೆ, ಹಂಗ ಓಕೆ.
ಈಗ ಮಂಡ್ಯ.
ನೀವು ಸ್ಟ್ಯಾಂಡ್ ಇದ್ರೆ ಚಂದ, ಈ ಸೀರೆಲೆಲ್ಲ ಚೆನ್ನಾಗಿ ಕಾಣಲ್ಲ.
ಹಾ, ಮಂಡ್ಯ ಅಂದ್ರೆ ಮತ್ತೆ ಸ್ಟ್ಯಾಂಡ್ ಇದ್ರೆ ಚಂದ ಅಲ್ವಾ? ಆ
ನಾನು ಸ್ವಲ್ಪ ಸಾದಾ ಸಾದಾ ಸೀರೆ ಉಟ್ಕೊಂಬಂದ್ರೆ ಹಿಂಗೆ ಏರ್ಸ್ಕೊ ಕುತ್ಕೊಬಿಡುವೆ.
ಓಕೆ. ಈಗ ಮಂಡ್ಯದಲ್ಲಿ ಹಿಂಗೆ ಮಾಡ್ಬಿಟ್ಟು ಹೊಂಟೋದ ಇವ.
ಹಾಂ ಹಾಂ ಆಲ್ಕಣ ಬಡ್ಡಿದೆ ಅಯ್ಯ ಮುಂಡೆವ, ಒಸಿ ಎಣ್ಣೆ ಇಕ್ಲಿದ್ ಯಾವ್ದೋ ಒಂದು ಕಟ್ಕಂಡು ಅಚ್ಕಟ್ಟಾಗಿ ಸಂಸಾರ ಮಾಡ್ಕೊ ಹೋಗೋದ್ ಬಿಟ್ಬಿಟ್ಟು ಚಂದಗೊಳ್ಳೆ ಚಂದುಳ್ಳಿ ಎಣ್ಣೆ ತಗೋಗ್ ಬಸ್ರು ಮಾಡ್ಬಿಟ್ಟು ಈಗ ನಂಗೂ ನಿಂಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ.
ಹಾ ಹಾ, ನ್ಯಾಯವೇ ಇದು?
ನ್ಯಾಯವೇ ಇದು ನಿನಗೆ?
ನ್ಯಾಯವೇ ಇದು?
ನಿನ್ನ ತರ ಜೋರ್ ತಗೋ ಹೊಡೆಯಲ್ಲ ನಿನಗೆ.
ನಾನೇನ್ ಮಾಡ್ದೆ?
ನಾನೇನ್ ಮಾಡ್ದೆ ಅಂತ ಕೂತಿದ್ಯಲ್ಲ ಇಲ್ಲಿ, ಏನೋ ನೋಡಕ್ ಕೊಚ್ಚಿ ಚೆನ್ನಾಗವನೆ ಕೆಂಪಗ ಅಂತ ಹುಡುಗಿಯನ್ನ ಮೆಚ್ಕೊಬಿಟ್ಲು.
ನಾ ಏನ್ ಮಾಡ್ದೆ ಅಂತ ಹಿಂಗಾತು? ಏನ್ ಪ್ರಪಂಚದಲ್ಲಿ ಯಾರು
ಈ ನನ್ ಮಗ ನೋಡು ಗಂಟ ನೋಡ್ಬಿಟ್ಟು ಸಿಮ್ ಕಾರ್ಡ್ ಅಲ್ಲೇ ಬಿಟ್ಬಿಟ್ಟು ಬಂದವನಲ್ಲ.
ಅಲ್ಲ ಕಣವ, ಯಾರು ಮಾಡಿದ್ರೆ ತಪ್ಪು ಮಾಡಿದವ ನಾವು?
ಎಲ್ಲಾರು ತಿಂತಾರ, ನೀನು ತಿಂದಿಯೇ?
ವಾ, ತಪ್ಪೇನು ತಪ್ಪೇನು?
ವಾ ಏನ ತಪ್ಪೇನು?
ಹಾ
ಅಯ್ಯೋ ನನ್ ಮಗನೇ ಬೇಕ್ರಿ ಐಟಮ್ ಅನ್ಕಂದಿದ್ಯಲ್ಲ, ಕೇಕ್ ತಿನ್ನಕ್ ತಿಂದ್ಬಿಟ್ಟು ಸೀಟ್ಕ ಹೊಂಟಗಕ್ಕೆ.
ವಾ, ಮಿಕ್ತವ್ರೆಲ್ಲ ಬೇಕ್ರಿ ಐಟಮ್ ಅನ್ಕೊಂಡಾರೆ.
ಆ ಮಿಕ್ದವ್ರೆಲ್ಲ ಬೇಡ, ನೀನ್ ಅನ್ನ ತಿಂದಿತ್ತಾನೆ, ನೀನ್ ಕೆಲಸ ಮಾಡ್ದೆ.
ಹಾ ಅನ್ನವೇ. ಹಾ, ಕಾರ್ತ್ ಕೂಡಲೇ ಬರೋಳೆ ಅಂತವಳು.
ಓ ಸರಿ ಬಿಡು, ಹಂಗಾರೆ ಎಣ್ಣೆ ಐಕ್ಲ ಸರಿ ಇಲ್ಲ ಅಂತ ಏನೋ ಗಂಡ್ಸು ಚಂದಾಗ ಅವನೇ ಅಂತ ಹೋದ ಕಣ.
ಓ ಆ ಹೊಡಿರಿ ಚಪ್ಪಾಳೆ ಈಗ. ಆ ಹಂಗೆ ಒಂದು ಚೂರು ಮುಂದಕ್ಕೆ ಹೋಗುವ.
ಹೋಗುವ.
ಮಂಗಳೂರು.
ಹಾ
ಅವ ಪಾಲೆ ಓಡಿ ಹೋದತ್ತು ಮಾರೈತಿ.
ಓಡಿ ಹೋದ ಬಾಲ್ಯ ಮೇಲೆ ಇವನಿಗೆ ಇಷ್ಟು ಇಂಟ್ರೆಸ್ಟ್ ಅಲ್ಲ.
ಆ
ಒಂದು ನಾಚಿಕೆ ಮಾನವರು ಎಂತ ಸಹ ಇಲ್ಲ.
ಅಂತ ಮಾಡು.
ಹೇ ಹಡ್ಬೆ
ಕಂಡವ್ರ ಮನೆ ಸುದ್ದಿ ಅಂದ್ರೆ, ಕಂಡವ್ರ ಮನೆ ಸುದ್ದಿ ಅಂದ್ರೆ ಮತ್ತೆ ಮಾತೇ ಅಲ್ಲ,
ಕಂಡ್ರ ಮನೆ ಸುದ್ದಿ ಅಂತೇಳಿ ಹಂಗೆಲ್ಲ ಮಾತಾಡೋದಲ್ಲ ಮರ್ರೆ. ನಮ್ಮನೆ ಹೆಣ್ಮಕ್ಳು ಸುದ್ದಿ ಅದ್ರ ಹಂಗೆ ಹರಿ ಹಂಚ್ತಾರೆ, ಗೊತ್ತುಂಟ ನಿಮ್ಗೆ?
ಬೇರೆ ಲೆಕ್ಕ.
ಅದು ಬೇರೆ ಅಂತ ಲೆಕ್ಕ, ಎಲ್ಲ ಲೆಕ್ಕ ಒಂದೇ. ಸುಮ್ಮನೆ ಮಾತಾಡ್ದು ಒಟ್ರಾಶಿ ಮಾತಾಡುದು.
ಆ
ಆದ್ರೂ ಅವಳೆಂತಕ್ಕಾಗಿ ಓಡಿದ್ದು?
ಅತ್ತೆ ಮಾರೈತೆ, ನಂಗೂ ಗೊತ್ತಾಗುತ್ತೆ.
ಚಂದಿದ್ಲು ಮರ್ರೆ, ಒಳ್ಳೆ ಓದು. ಅದು ಅವ್ರಪ್ಪ ಅಂತೂ ಇಷ್ಟು ಆಸ್ತಿ ಮಾಡಿದ್ದು ಗೊತ್ತಾ?
ಹಾ ಆ
ಇಬೆ ನಮ್ಮನೆಗೆಲ್ಲ ಬರ್ತಿದ್ಲು ತಿಂಡಿ ಎಲ್ಲ ತಿನ್ಲಿಕ್ಕೆ, ಮಾತ್ರ ಚೆನ್ನಾಗಿ ಪುಂಡಿ ಬೇಯಿಸ್ತಿದ್ಲು ಅವಳು.
ಆ ಮತ್ತೆ ಆ ಪಕ್ಕದ ಮನೆ ಹುಡುಗರದೆಲ್ಲ ಸಂಪರ್ಕ ಇತ್ತಲ್ಲ,
ಆದ್ರೆ ಓಡೋದದ್ದೊಂದೇ ತಪ್ಪು ಬಿಟ್ರೆ ಆ ಹುಡುಗನ ಚಂದ ಇದ್ದ ಮರ್ರೆ, ನಮ್ಮ ಹುಡುಗಿಗೆ ತಂಕಳ ಅನ್ಕೊಂಡಿದ್ದ.
ಹಂಗೆ ಹೇಳಿದ್ರೆ ನಾನೇ ಹೋಗ್ತಿದ್ದೆ ಮಾರೈತೆ ಅಂತ ಆಸ್ತಿ ಇಲ್ಲ.
ಮತ್ತೆಂತದ ಕಡ್ಕಡಿಗೆ ಆ ಹುಡುಗಿ ಮಾತ್ರ ಹಿಂಗ್ ಮಾಡಿದ್ದ ಬೇಜಾರಾಯ್ತು. ಪರವಾಗಿಲ್ಲ, ಹುಡ್ಗಂಗಿಂದ ಆಸ್ತಿ ಜೋರಾಗಿ ಐತೆ, ನಾನು ನಮ್ಮ ಹುಡುಗಿನ ಕೊಟ್ಟೆ ಕೊಡ್ತೀನಿ. ಆ ಹುಡುಗಿನ ಸೈಡಾಗತ್ತಾಗ ಎಲ್ಲಾರು ನೋಡ್ಕ ಅಂತ ಹೇಳ್ಬೇಕಷ್ಟೇ, ಮತ್ತೆ ಇನ್ನೆಂತ ಮಾಡಕತ್ತೆ ಮರ್ರೆ?
ಅಲ್ಲ ಮಾರೈತೆ, ಅದಕ್ಕೂ ಕೊಲೆ ಮಾಡ್ತಾರೆ, ಕೊಲೆ ಮಾಡ್ತಾರೆ.
ಯಾ ಕೊಲೆ ಮಾಡಿದ್ದ?
ಹಾ ಗೊತ್ತಿಲ್ವಾ?
ಹೌದಾ ಮರ್ರೆ? ನಾ ಬರೀ ಅವ್ರಿಗೆ ಅಂತ ಅತ್ಯಾಚಾರ ಆಗಿದ್ದ ಅಷ್ಟೇ ಅನ್ಕೊಂಡಿದ್ದೆ.
ಏ ಇಲ್ಲ ಮಾರೈತಿ, ಭಾರಿ ಕೊಲೆ ಮಾಡಿತ್ತು.
ವಾ, ಕೊಲೆ ಮಾಡಿ ಎಲ್ಲಿ ಉತ್ತಕ್ಕಂದ
ಹಾ ಅಂತ ಗೊತ್ತು. ಹಿಂಗೊಂದು ವಿಷಯ ಬಂತು ನ್ಯೂಸ್ನಲ್ಲಿ, ನಮ್ಗೆ ಅಲ್ಲೇ ಗೊತ್ತಾಯ್ತು.
ಅದೆಲ್ಲ ಗೊತ್ತು. ಹೌದಾ? ಏ ನ್ಯೂಸ್ ಎಲ್ಲ ನೋಡ್ಬಾರ್ದು ಮರೆ, ಬಾರಿ ಹೆದ್ರಿಕತ್ತ ಮಾತ್ರ ನಮಗೆ.
ನೀ ಅಂತ ಹಿಂಗೆ ಹೇಳ್ತೀರಿ, ನ್ಯೂಸ್ ನೋಡಿದ್ರೆ ಎಲ್ಲ ಗೊತ್ತಾಗೋದು ಮಾರ್ರೆ ನಿಮ್ಗೆ.
ಅಲ್ಲ ನ್ಯೂಸ್ ನೋಡಿ ಹಂಗೆ ಇವು ಡಿಸೈನ್ ಡಿಸೈನ್ ಕುಕ್ಕರಲ್ಲೆಲ್ಲ ಕೊಲೆ ಮಾಡಿ ಹಾಕ್ತಾರಲ್ಲ ಮರ್ರೆ, ಮನ್ಷಿಗೆಂತ ಬೆಲೆ ಇಲ್ವಾ?
ಎಲ್ಲ ನೀವು ಹೇಳ್ಬೇಕೀಗ
ಕುಕ್ಕರ್ ಅಂದ್ರೆ ಕುಕ್ಕರ್, ಡ್ರಮ್ ಅಂದ್ರೆ ಡ್ರಮ್. ತಿಜೋರಿಲಿ ಮಾತ್ರ ಯಾರು ಕೊಲೆ ಮಾಡಿ ಹಾಕೋದಿಲ್ಲ ನೋಡಿ. ಅದೊಂದು ಬರ್ದಿಲ್ಲ ಅಲ್ಲ ಟ್ರೆಂಡ್.
ಯಾವ್ದ್ರಲ್ಲಿ ನೀ ಎಂತ ಈಗ ಐಡಿಯಾ ಕೊಟ್ಟದ್ದ?
ಅಲ್ಲ ನಾನೇ ಐಡಿಯಾ ಕೊಟ್ಟದ್ದು. ಹೌದಾ ಮರ್ರೆ?
ಮತ್ತೆ ಅವ್ರು ಯಾವ ಯೋಚನೆಲ್ಲೇ ಇದ್ದಿದ್ದು, ನೀ ಎಂತ ಐಡಿಯಾ ಕೊಡೋದು ಮಾರೈತಿ?
ಹೋಗ್ಲಿ ಬಿಡಿ, ಮತ್ತೆ ನಾವು ನ್ಯೂಸ್ ಚಾನಲ್ಗಿಂತ ದೊಡ್ಡ ಐಡಿಯಾ ಕೊಡ್ಲಿಕ್ಕೆ ಆಗೋದಿಲ್ಲ.
ಆ
ಅವ್ರು ಅದ್ರೆಲ್ಲ ಪರಿಪರಿಯಾಗಿ ಹೇಳ್ತಾರೆ, ಹಿಂಗ ಹಗ್ಗ ಕಟ್ಟಿದ್ದ, ಹಿಂಗನೇ ಆತಾಡ್ಬಿಟ್ಟಿದ್ದ ಅಂತೆಲ್ಲ ಹೇಳ್ತಾರೆ.
ಪರಿ ಪರಿಯಾಗಿ ಹೇಳಿಲ್ಲ ಅಂದ್ರೆ ಲೂಟಿ ಮಾಡ್ಬಿಡ್ತಾರಲ್ಲ.
ಹೋಗ್ಲಿ ಬಿಡಿ ಮಾರ್ರೆ, ನಿಮ್ಮ ಸುದ್ದಿ ನಮ್ಗೆ ಯಾಕೆ?
ಆ ಅದು ಸರಿ. ಆ ಮಲೆನಾಡು
ನಮ್ಗೆ ಆ ಕಡೆ ಸೈಡೆಲ್ಲ ಬರಲ್ಲ, ಮಲ್ನಾಡ್ ಸೈಡೆಲ್ಲ ಬರಲ್ಲ,
ಇಲ್ಲ, ಅದಕ್ಕೆ ಅದು ಪಾಯಿಂಟ್. ಚಾಮರಾಜನಗರ
ಆ ಕಡೆದು ಬರಲ್ಲ.
ಅದು ಬರಲ್ವಾ?
ಅವ್ರು ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗ್ತಾರಲ್ಲ.
ಆ ಈಗ ಬರಕತ್ತೀನ್ರೇ, ಬರಕತ್ತೀನ್ರೇ, ಬರೋನ್ರೇ.
ನಮ್ದು ಲಿಮಿಟೆಡ್ ಎಡಿಷನ್ ನಮ್ದು ಅಷ್ಟೇ. ಬರ್ರಿ ಬರ್ರಿ, ಈಗ ಬರ ಬರ್ರಿ ಸಿಕ್ಕಾನೀಗ ಅವನು. ಬರ್ರಿ.
ಅಲ್ರಿ, ಆಕೆಗೆ ಮಾನ ಬರೀದಿಲ್ವೇ ಆಕೆಗೆ?
ಯಾರಿಗೆ? ಅಲ್ಲೋಪ, ನೀ ಗಣಸದಿ ಹೋದಲ್ಲ?
ಹಾ ಡೌಟ್ ಐತೇನ್ರೇ? ಡೌಟ್ ಐತೇನ್ರೇ?
ತಡೆಯೋ ನಿಮಿಷ, ನೀ ಗಣಸದಿ ಹೋದಲ್ಲ?
ಅಲ್ಲ ಹಿಂಗ ವೇದಿಕೆ ಮೇಲೆ
ನೀನ್ ನಾವು ನಿನಗ ಅಂತ ದಮ್ ಇದ್ದಿದ್ರ ಹುಡುಗಿ ಅಪ್ಪರ ಮುಂದೆ ಹೋಗಿ ನಿಂತ ನಾನು ಅಕ್ಕಿನ ಲವ್ ಮಾಡಾಕತ್ತೀನಿ, ಲಗ್ನ ಹಾಕಿನ ಅಂತ ಎದಿ ತಟ್ಕೊಂಡು ಹೇಳಬೇಕಿತ್ತ ಮಗನ.
ಆಕೆಗೆ ದಮ್ ಇದ್ದಿದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ, ಆಕೆಗೆ ದಮ್ಮಿದ್ರ ನಾ ಈ ಹುಡುಗನ್ ಲವ್ ಮಾಡಕತ್ತೀನಿ.
ಬಂದಾನಿಲ್ಲ. ಏ ಗಣಸಾಗಿದ್ದಿದ್ರ ಮುಂದೆ ನಿಂತು ಮಾತಾಡ್ತಿದ್ದ. ಏನ್ ಅನ್ಕೊಂಡಿ?
ಹೆಂಗ್ಸಾಗಿದ್ದಿದ್ರ ಆಕೆ ಬಂದು ಈ ಹುಡುಗನ ಲವ್ ಮಾಡಕತ್ತೀನಿ ಕಟ್ಕೊಡ್ರ ತಂದೆ ಅಪ್ಪರ.
ಏ ನನ್ನಂತ ಹೆಂಗ್ ಸಾಕಿದ್ದಿದ್ರ ತೊಡಿ ಮುರ್ದ ಮನ್ಯಾಗಿಟ್ಟ ನಿನ್ನವ್ ನಾ ದುಡ್ದು ಹಾಕ್ತೀನಿ, ನೀ ಕುಂತಿರ ಮನ್ಯಾಗ ಅಂತಿದ್ಲ.
ನನ್ನಂತ ಗಂಡ್ಸಾಗಿದ್ರೆ, ನನ್ನಂತ ಅಲ್ರಿ ಅಕ್ಕರ, ನನ್ನಂತ ಗಂಡ್ಸಾಗಿದ್ರೆ ನಮ್ಮ ಮಾವು ಮುಂದೆ ಹೋಗಿ ಅವ್ವ ನೀನ್ ಹೆಣ್ಣು ಕೊಡವ ಅಂತ ಖಾಲಿ ಬಿದ್ದು ಕೇಳ್ತಿದ್ರ ನಾನು.
ಏ ಕಾಲಿ ಬಿದ್ಯಾ ಕೇಳ್ತೀಯೋ ಮಗ?
ಬೇಡ ಬಿಡು, ಕೈ ಹಿಡ್ದೆ ಕೇಳ್ತಿದ್ದೆ.
ಕುಂತ ಮೀಸೆಟು ಕೇಳ ಕೊಡ್ತಾರ ಯಾಕ?
ಆ ಹಾ ಅಲ್ರಿ, ಅಯ್ಯೋ ನೀವು ನೋಡ್ರಿ, ಹೆಣ್ಣು ಕೊಡೋದೇನ್ ಭಾಳ ಚಲೋ ಐತೇನ್ರಿ?
ಹಾ ಮಗ ಮುಟ್ಟು ಮುಂದೆ ಏನು ನೆನಪಾಗ್ಲಿಲ್ಲ, ಹಿಂಗ ಹೆಂಗ್ ಮಾತಾಡ್ತಾನ ನೋಡ್ರಿವ. ಏ ಯಾಕ ಹೆಣ್ಣು ಕೊಟ್ರ ಏನ ಯಾಕ
ಹೆಣ್ಣು ಕೊಡೋದೇನ್ ಭಾಳ ಚಲೋ ಐತೇನ್ರಿ? ಏನ್ ಕೇಳಿದ ಕೂಡಲೇ ತಾಳಪ್ಪ ಅದು ಕೊಟ್ಬಿಡ್ತಾರೇನ್ರಿ?
ನೀ ಚಲೋತ್ನಾಗ ಗಣಸಾಗಿರ್ ಕೊಡ್ತಾರು. ಏ ಇಂಥ ಹಲಕಟ್ಗಿರಿ ಮಾಡ್ರಿ ಅವ್ರು ಕೊಡ್ತಾರು, ಇಂಥ ಹಲಕಟ್ಗಿರಿ ಮಾಡ್ರಿ ಯಾರು ಕೊಡ್ತಾರು?
ಆ ನೋಡ್ರಪ್ಪ, ಆ ಏನ್ ಕಮ್ಮಿ ಆಗೈತ್ರಿ?
ಏನ್ ಕಡಿಮೆ ಆಗೈತೆ?
ಆ
ಏನ್ ಬೇಕದ ಇಲ್ಲಲ್ಲ. ಕ್ಯಾರೆಕ್ಟರು ಕ್ಯಾರೆಕ್ಟರು ಮರೆಯ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಅಂದ ನಾನು.
ಆ
ಇವ್ರು ಇವು ಮನಸ್ಸು ಚಂದ ಇಲ್ಲ ಅಪ್ಪಾಜಿ ಇವ್ರದು.
ಹೌದ್ರಿ, ಚಂದಿಲ್ಲ ಮನಸ್ಸು.
ಇವು ಮನಸ್ಸ ಕೊಳತ್ ನರಕತ್ತಾವು.
ಈಗ
ನಾ ಏನು ಮಾತಾಡಿದ್ರೆ ಹೊಯ್ ಅಂತೀರಿ. ನಾ ಒಂದ ಮೀನಿಂಗ್ನಾಗ ಮಾತಾಡಕತ್ತೀನಿ. ನಂಗೆ ಕಾರ್ನ್ಯಾಗ ಬರೋ ಮುಂದ ಅಂಕಲ್ ಹೇಳಿ ಕರ್ಕೊಂಬಂದಾರ, ಮೇಡಮ್ಮ ಇದು ಲೈವ್ ಐತ್ರಿ, ಭಾಳ ಮಾತಾಡಬೇಡ್ರಿ, ಲಿಮಿಟೆಡ್ದಾಗ ಮಾತಾಡ್ರಿ ಅಂತ ಹೇಳಿ.
ಹಾ ಅಲ್ರಿ, ನಾವ್ ಹೇಳೋ ಮಾತು ಒಂದ ರೀ, ಬಾಯಿ ಒಂದ, ಕೇಳೋ ಕಿವಿ ಎರಡು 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 ತರ ಯೋಚನೆ ಮಾಡ್ತಾರ.
ಹಂಗ ಮಾಡಬಾರ್ದ್ರಿ.
ನಾವೇನ್ ಮಾಡೋಣ?
ನ್ಯೂಸ್ ಚಾನಲ್ದಾಗಂತೂ ಮಾಡಕ್ಕ ಬೇಡ ಎಲ್ಲ. ಅಯ್ಯೋ ಸುದ್ದಿಲ್ಲ ನಿಮ್ ಕೆಲಸ ಇಲ್ಲ.
ಆತ್ ಬಿಡ್ರಿ. ಈಗ ಅಗಲಗ ಒಂದ್ ನೀವು ನಂಗೊಂದು ಪಟ್ಟ ಕೊಟ್ಬಿಟ್ರಿ, ನಾನೇ ಪ್ರಿಯತಮ ಅಂತ.
ಏನು ಚೀಚಿ.
ಈಗ ನೀವು ಉಮಾಶ್ರೀ, ಈ ವಿಷಯ ಗೊತ್ತಾಗ್ಬಿಟ್ಟೈತೆ ನಿಮ್ಗೆ.
ಹಾಂ ಓ ಹಾಂ
ನಾನು ನಿಮ್ಮ ಮುಂದೆ ಬಂದ್ಬಿಟ್ಟಿನಿ. ಉಮಾಶ್ರೀ ಈಗ ನನಗೆ ಬೈತಾರ ನೋಡ್ರಿ, ವಾಂಚ್ತಾರ ನೋಡ್ರಿ, ಹೆಂಗ್ ಬೈತಾರ ನೋಡೋಣ ಈಗ ಉಮಾಶ್ರೀ ಸ್ಟೈಲಲ್ಲಿ.
ಯಾವ ಸ್ಟೈಲಲ್ಲಿ ಬೈಬೇಕು? ಒಂದು ನಿಮಿಷ, ಪುಟ್ಟನಂಜ ಅವ್ರ ಸ್ಟೈಲಲ್ಲಿ
ಓಕೆ
ಸ್ಟಾರ್ಟ್
ಮಾಡ್ರಿ ಮಾಡ್ರಿ.
ಮಾಡ್ಲಾ? ಅಲ್ ಹಾಂ ಈಗ ಇವ್ರನ್ನ ನೀನು ನನ್ನ ಲವರ ನೀವು?
ಅಲ್ರಿ, ಹಂಗ ಅನ್ಕೊಳ್ರಿ, ಏನು ತೊಂದರೆ ಇಲ್ಲ.
ಇವಾಗ ನನ್ನ ಲವರ? ಹಂಗ ಬೇಡ ಬೇಡ, ಲವರ್ ಆಗಿದ್ರೆ ನಾನೇನು ಭಯಕ್ಕಾಗಲ್ವಲ್ಲ ಅದಕ್ಕೆ.
ಓಕೆ,
ಮೈಕ್ ಚಂದ ಹಿಡ್ಕೋಬೇಕಾ? ಸಾಕಿಷ್ಟ?
ಹಾಂ, ನನಗೆ ಹೇಳಿದ್ ಬಿಡ್ರಿ.
ಹಾಂ ಓಕೆ.
ಹಾಂ,
ಅಲ್ಲ ಕಣ್ಮಗ, ಗಂಡ್ಸಾಗ ಹುಟ್ಟದ ಮ್ಯಾಕೆ ಅವ್ರ ಮನೆಗೋಗಿ ಶಾಸ್ತ್ರೋಕ್ತವಾಗಿ ನಿಮ್ಮ ಮಗಳನ್ನ ಮದ್ವೆ ಮಾಡ್ಕತ್ತೀನಿ ಅಂತ ಹೇಳಿದ್ದಿದ್ರೆ ಹೆಣ್ಣು ಕೊಡ್ತಿರ್ಲಿಲ್ವೇನ್ಲ? ಆ ಮಗಿನ ಬಾಳ ಹಾಳು ಮಾಡಿಬಿಟ್ಟು ಬಂದಿದ್ಯಲ್ಲೋ ಪುಟ್ ನಂಜ. ನಮ್ಮಂತ ರೈತರು ಮನ್ಯಾಗ ಇಂಥ ಅಪ್ಸಕ್ಕನ್ನ ನಡೀತಾವೇನ್ಲ ನಡ್ದಾವೇನ್ಲ? ನಿಮ್ಮ ಅಜ್ಜ ನಿಮ್ಮಪ್ಪ ಎಂತ ಮಾನವಂತರು, ಏನ್ ಚೆನ್ನಾಗಿ ಬದುಕಿ ಬಾಳ್ದೋರು ಮಗ. ಆತರ ಮನೆಗೆ ಕಳಂಕ ಕಳಂಕ ತಂದುಬಿಟ್ಟೆ ಮಗ, ನೀನು ಕಳಂಕ ತಂದುಬಿಟ್ಟೆ ನೋಡು. ನೀನು ಲೇಟ್ ಮಾಡಬೇಡ. ನಿನಗಲ್ಪ ಸ್ವಲ್ಪ ಮಾನ ಮರುವಾದೆ ಅನ್ನೋದಿದ್ರೆ, ಹೆಣ್ಣಿನ ಮ್ಯಾಕ ಗೌರವ ಅನ್ನೋದಿದ್ರೆ ಆ ಮಗನ ಕರ್ಕ ಬಂದು ತಾಳಿ ಕಟ್ಟಿ ಸಂಸಾರ ಮಾಡ್ಲಾ? ಸಂಸಾರ ಮಾಡು. ಗೊತ್ತಾಯ್ತೋ? ಏನು ಗೊತ್ತಾಯ್ತವ ಪ್ಯಾಸನ ಮುಂಡೆವು?
ಹೆಂಗೆ ಇನ್ಯಾರ್ಯಾರ್ದು ಮಿಮಿಕ್ರಿ ಬರುತ್ತೋ ಎಲ್ಲರದ್ರಲ್ಲೂ ಹೇಳ್ಬಿಡಿ ಅತ್ಲಕ್ಕಿ, ನಿಮ್ಮದೇ ವೇದಿಕೆ.
ರಾಪಿಡ್ ರಶ್ಮಿ ಅವ್ರದ್ದೊಂದು ವಾಯ್ಸ್ ಮಾಡ್ತೇನೆ ಅಷ್ಟೇ.
ಅಯ್ಯೋ,
ಈಗ ಇತ್ತೀಚೆಗೆ ಒಂದಷ್ಟು ಟ್ರೆಂಡ್ಗಳಾಗಿದ್ದಾವೆ ಇನ್ಸ್ಟಾಗ್ರಾಮಲ್ಲಿ, ಲೈಕ್ ಪಾಡ್ಕ್ಯಾಸ್ಟ್ಗಳು ಆಗೋದು. ಸೊ ಅಲ್ಲಿ ರ್ಯಾಪಿಡ್ ರಶ್ಮಿ ಅವ್ರು ಮಾತಾಡ್ತಿರ್ತಾರೆ. ಸೊ ಹೆಂಗೆ ಕ್ವೆಶನ್ ಮಾಡ್ತಾರೆ, ತುಂಬ ಖುಷಿ ಆಯಿತು ಸರ್ ಆ್ಯಕ್ಚುಲಿ ನೀವು ಮಾತಾಡೋ ವಿಷಯಗಳನ್ನ ಕೇಳಿ. ಈ ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಹೇಳ್ತಾರಲ್ಲ, ಹೆಂಗದು, ಹೆಂಗೆ ವರ್ಕ್ ಆಗುತ್ತೆ? I don't know, because ಇವಾಗೆಲ್ಲ ಹೆಂಗೆ ಸರ್, ಜನ ಫುಲ್ಲು ಮೊಬೈಲು ಎಲ್ಲ ಯಾವಾಗಲೂ ಅದರಲ್ಲೇ ಇರ್ತಾರೆ. ದೇವರು ದಿಂಡ್ರು ನೋಡಬೇಕು ಮಾಡಬೇಕು ಅನ್ನೋದೆಲ್ಲ ಏನು ಇರೋದೇ ಇಲ್ಲ, ಬರೀ ದುಡ್ಡು ಮಾಡೋಕೆ ನಿಂತ್ಬಿಟ್ಟಿದ್ದಾರೆ ತುಂಬ ಜನ. ಸೊ ಅಂಥವ್ರಿಗೆಲ್ಲ ಏನು ಹೇಳ್ತೀರಾ ಸರ್ ನೀವು? ನಮ್ಮ ರ್ಯಾಪಿಡ್ ರಶ್ಮಿ ಅವರು ಮಾತಾಡೋದು. ಮುಂಚೆ NS Rao ಸರ್ದು ಮಿಮಿಕ್ರಿ ಮಾಡ್ತಿದ್ದೆ, ಬಟ್ ಈಗ ಟಚ್ ಹೋಗ್ಬಿಟ್ಟಿದೆ. I don't know ಅದಷ್ಟು ಕರೆಕ್ಟಾಗಿ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ, ಒಂದು ಟ್ರೈ ಅಂತೂ ಮಾಡ್ತೀನಿ. ಓಕೆ. ಓಯ್ಯಬ್ಬ ಐಕಿಲ್ಲ ಕಣಪ್ಪ, ನಾ ಒಯ್ತೀನಪ್ಪ, ನಿಂಗಿ ನಿಂಗಿ ಕೀಲ ಕೀಲ.
Super super super. Rakshita,
Rakshita ಮೇಡಮ್ದೆಲ್ಲ ಬರಲ್ಲ, ಹೆಂಗೋ ಬದುಕಿದ್ಯಾ ಬಡ ಜೀವ ಅಂತ ನಂಗೆ ಗೊತ್ತಿದ್ದಷ್ಟು ಮಾಡಿದ್ದೀನಿ ಅಷ್ಟೇ.
ಇನ್ನು ಯಾರ್ಯಾರ್ದು ಬರುತ್ತೆ?
ಇನ್ನೂ ಅಷ್ಟೇ, ಮುಂಚೆ ಎಲ್ಲ ಮಾಡ್ತಿದ್ವಿ ರಾಜ್ಕುಮಾರ್ ಸರ್ದೆಲ್ಲ.
ಹಾಡೆಲ್ಲ ಹೇಳ್ತೀರಾ ನೀವು?
ಹಾಡೆಲ್ಲ ಯಾಕೆ ಸರ್, ನಾನು ಕಾಮಿಡಿಯನ್ ಅಲ್ವಾ?
ನಾವು ಹಾಡು ಹೇಳ್ತೀರಾ ಅಂತ ಕೇಳ್ಪಟ್ಟಿದ್ವಿ, ಒಂದು ಹಾಡಿ ನೋಡೋಣ ಎಂತಾದ್ರು.
ಇಲ್ಲ sir, time sir, I am a bathroom singer. ಬಾತ್ರೂಮಲ್ಲಿ ಮಾತ್ರ ನಂಗೆ ಧೈರ್ಯ ಬರುತ್ತೆ ಸರ್.
ಓಕೆ, ಇವಾಗ <clears throat> ನಯನ ಅವರೇ, ಯಾವ್ಯಾವ ಸಂದರ್ಭದಲ್ಲಿ ಕಾಮಿಡಿ ಉಕ್ಕುತ್ತೆ ಅಂತ, ಎಲ್ಲೆಲ್ಲಿ ಯಾವ ಸನ್ನಿವೇಶದಲ್ಲಿ?
ಸರ್ ನನಗೆ ಕೆಟ್ಟ ಸಂದರ್ಭದಲ್ಲೇ ಕಾಮಿಡಿ ಉಕ್ಕತ್ತೆ ಸರ್.
ಉದಾಹರಣೆಗೆ ವಿಮಾನ ಟೇಕ್ ಆಫ್ ಆಗುವಾಗ ಅಥವಾ ವಿಮಾನದಲ್ಲಿ ಹೋಗುವಾಗ ಏನಾದರೂ ಒಂದು ಕಾಮಿಡಿ ಉದ್ಭವ ಆಗಿದೆಯಾ ಆ ಸೀರಿಯಸ್ ಸಿಚುವೇಶನಲ್ಲಿ?
ಅಯ್ಯೋ ಖಂಡಿತ ಆಗಿದೆ. ಅದಂತೂ ನನ್ನ ಲೈಫಲ್ಲಿ ನಾನು ಸಿಚುವೇಶನ್ ಮರ್ಯಾದೆ ಇಲ್ಲ. Because ನಮ್ಮ ಅಜ್ಜಿನ ಒಂದ್ಸತಿನಾದರೂ ಫ್ಲೈಟಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋದು ನನ್ಗೆ ತುಂಬ ಆಸೆ ಇತ್ತು ನನಗೆ. ಸೊ ಅದಕ್ಕೇ ಫಸ್ಟ್ ಟೈಮ್ ಒಂದು ಡೆಲ್ಲಿದು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಅಜ್ಜಿನೂ ಕರ್ಕೊಂಡು ಹೋಗ್ತಿದ್ದೆ ನಾನು. ವೆರಿ ಫಸ್ಟ್ ಟೈಮ್ ಅವ್ರಿಗೆ ಲೈಕ್ ಒಂದು AC ಟ್ರೈನಲ್ಲಿ ಒಳಗೆ ಹೋದ್ರೆ ಅವ್ರು ತುಂಬ ಎಕ್ಸೈಟ್ ಫೀಲ್ ಮಾಡೋರು. ಏರೋಪ್ಲೇನ್ ಒಳಗೆ ಹೋಗಿದ ತಕ್ಷಣ ಅವರು, ಲವ್ವಾ ಏನೇ ಮಗ ಹಿಂಗದೇ, ಓ ಚೆನ್ನಾಗಿದೆ, ಒಳಕ್ಕೆ ಹೆಂಗೆ ಬಂದು ಮೆಟ್ಲು ಗಿಟ್ಲು ಏನೂ ಕಾಣನೇ ಇಲ್ಲ ಅಂದರು. ಅದನ್ನ ಹಿಂಗೆ ಅಟ್ಯಾಚ್ ಮಾಡಿರ್ತಾರೆ ಕಣವ, ಹಿಂಗೆ ಪೈಪ್ ತಾರೆ, ಪೈಪ್ ಒಳಗೆ ಜನನು ನುಗ್ಬೋದೇ ಅಂತ ನಮ್ಮ ಅಜ್ಜಿ ಹಂಗೆ ಕೇಳಿದ್ರು. ಸರಿ ಓಕೆ, ಈ ಎಲ್ಲ ಒಳಗಡೆ ಎಲ್ಲ ಬಂದ್ವಿ, ಸೀಟ್ ಒಳಗಡೆ ಎಲ್ಲ ನಮ್ಮ ಇವತ್ತಿಗೂ ನಾನು ಆ ಜರ್ನಿ ಮರೆಯಲ್ಲ, ಅಷ್ಟು ಎವರ್ಗ್ರೀನ್ ಆಗಿದೆ ಅದು ನನ್ನ ತಲೆಯಲ್ಲಿ. ಸೊ ನಮ್ಮ ಅಜ್ಜಿ ಒಳಗಡೆ ನಡ್ಕೊಂಡು ಬರ್ತಾ ಇದ್ರು, ಇವರು ಸಾರಿ ನಡ್ಕೊಂಡ್ ಬರ್ತಿದ್ರು. ಅವ್ರು ಅದೇ ನಮಸ್ಕಾರ ಮಾಡಿ ಒಳಗಡೆ ಗಗನ ಸಖಿಯರೆಲ್ಲ ನಿಂತಿರ್ತಾರಲ್ಲ, ಅವರೆಲ್ಲ welcome madam, ನಮಸ್ಕಾರ ತಾಯಿ ನಮಸ್ಕಾರ, ಚೆನ್ನಾಗಿದ್ದೀರೇ, ಸೀರೆ ಗೀರೆ ಉಟ್ಕೊಳೋದಲ್ವೇ, ಈ ಪಾಟಿ ಮಿಡ್ಡಿ ಯಾಕ ಬಂದವಳೆ ಕೆಲ್ಸಕ್ಕೆ. ಅವ್ರಿಗೆ ಗೊತ್ತಿಲ್ಲ ಅದವ್ರದ್ದು ಯೂನಿಫಾರ್ಮು, ಅವ್ರು ಹಾಗೆ ಇರ್ತಾರೆ, ಅದು ಹಂಗಿರುತ್ತೆ, ಅವ್ರದ್ದು ಡಿಸಿಪ್ಲಿನ್ ಹಂಗಿರುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಚೆನ್ನಾಗವಳಲ್ವಾ, ಸೋನುಗ ಆಯ್ತಾಳೇನೋ, ಏ ನೀನು ಅವ್ವ ಕೆಳಗೆ ಇಳ್ಬಿಟ್ಟು, ನೀನು ಹಂಗೆಲ್ಲ ಇದು ಮಾಡಬಾರ್ದು, ಅವ್ರ ಕೆಲಸ ಬೇರೆ, ನಮ್ ಕರ್ಕೊಬಂದು ಕೂರ್ಸೋದು ಹೌದೇ. ಆಮೇಲೆ ಎಲ್ಲ ಕರ್ಕೊಂಡ್ ಸರಿ ಕುತ್ಕೊಬಿಡ್ತು, ಚೆನ್ನಾಗದೆ ಚೆನ್ನಾಗದೆ, ಇವ್ ಮೇಲ್ಗಡೆ ಡಬ್ಬಿ ಏನಿವು ಅಂದ್ರು. ಆಮೇಲೆ ಅದೆಲ್ಲ ಬ್ಯಾಗ್ ಇಡೋದು, ಹೌದೇ ಹ್ಞೂ. ಪಕ್ಕದಲ್ಲಿ ಪ್ಯಾಸೆಂಜರ್ ಇರ್ತಾರಲ್ಲ, ಅವರು ಟ್ರಾಲಿ ಬ್ಯಾಗ್ ಬಂದು ತೊಗೊಂಡು ಬಂದು ಚಿಕ್ಕ ಲಪ್ಪ ನಿಧಾನಕ್ಕೆ ಮಡಗು, ಟ್ರೈನಿಂಗ್ ಏರೋಪ್ಲೇನಿಂಗ್ ಆರ್ದಟ್ಕೆ ತಲೆ ಮೇಲೆ ಬಿದ್ದ್ಬಿಟ್ಟಾತು ಅಂತ ನಮ್ಮ ಅಜ್ಜಿ. ಹಂಗೆಲ್ಲ ಬೀಳಲ್ಲ ಕಣಮ್ಮ, ಗಟ್ಟಿ ಇರುತ್ತೆ ಅದು ಅಂತ ಅವರು ಪ್ಯಾಸೆಂಜರ್ ಅಂದರು. ಹೌದಾ ಸರಿ ಆಯ್ತು ಅಂತ ಅವರು. ಇದು ನಮ್ಮ ಅಜ್ಜಿ ಮುಂದೆಗಡೆ ಕೂತಿದ್ರು, ನಾನೊಂದು 10 ಸೀಟ್ ಹಿಂದೆಗಡೆ ಕೂತಿದ್ದೆ. ಅವ್ರದ್ದು ಲೇಟಾಗಿ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ವಿ ನಾವು, ಹಾಗಾಗಿ ಸ್ವಲ್ಪ ದೂರ ದೂರ ಕೂತೀವಿ. ಅವ್ರ ಅಕ್ಕಪಕ್ಕದಲ್ಲಿ ಯಾರು ಮಾತಾಡೋರಿಲ್ಲ. ಅವ್ರದ್ದು ಕೈ ಚೀಲ ಗೊತ್ತಲ್ಲ ನಿಮ್ಗೆ, ಎಲೆ ಅಡ್ಕೆದು, ಅದು ನನ್ನ ಬ್ಯಾಗ್ ಒಳಗಿತ್ತು. ಸೊ ನಮ್ಮ ಅಜ್ಜಿ ಮುಂದೆಗಡೆ ಕೂತಿದ್ರಲ್ಲ, ಅವರು ನನ್ನ ಹೆಸರನ್ನ ತುಂಬಾ ಜೋರಾಗಿ ಕೂಗೋರು. ನಾನು ಹಿಂದೆಗಡೆ ನಾಯನಾ ಅಂದ್ರು. ನಾನು ಅಯ್ಯೋ ಇದು ಪ್ಲೇನು ಯಾಕೆ ಹಿಂಗೆ ಚೀರ್ತಿದ್ದ ನಮ್ಮ ಅಜ್ಜಿ, ಏನವ್ವ ಅಂದೆ, ಅಡ್ಕೆ ಚೀಲ ಕೊಡಿಲಿ, ಅಡ್ಕೆ ಚೀಲ, ಅಯ್ಯೋ ಹಾಕೋಬಾರ್ದು ಪ್ಲೇನ್ ಒಳಗೆಲ್ಲ, ಅದಕ್ಕೆ ಅಂದ್ರು. ಪ್ಲೇನ್ ಒಳಗೆಲ್ಲ ಹಾಕೋಬಾರ್ದು, ಆ ಥರ ರೂಲ್ಸ್ ಇಲ್ಲ, ಹಾಕೊಂಡ್ರೆ ಎಲ್ಲುಗೀತಿಯ, ಇಲ್ಲಿ ಕಿಟಕಿ ತೆಗೆದ್ಬಿಟ್ಟು ಉಗಿತೀನಿ ಕಣ ಅಂದ್ರು. ಕಿಟಕಿ ತೆಗೆದಂಗೆಲ್ಲ ಉಗಿಯಕ್ಕಾಗಲ್ಲ, ಮ್ಯಾಲ್ ಹೋಯ್ತಿರ್ತದ ಪ್ಲೇನ್, ಹಂಗೆಲ್ಲ ಕಿಟಕಿ ತೆಗಿಯಕ್ಕಾಗ್ದು ಹಿಂಗೆ ನೋಡ್ಬೋದು ಅಷ್ಟೇ ಕಣ. ಇದ್ಯಾವ ಸುಡ್ಗಾಡಿರೋ ಪ್ಲೇನ್ದಾಗ ಬಂದೆ ಮಗ ನಾನು, ಒಂದ್ ಎಲ್ಲೆಡ್ಕೆ ಹಾಕುವಂಗಿಲ್ವಂತ ನಾನು ಇಳಿಸ್ಬಿಡು, ನಾನು ಬಸ್ಸಲ್ಲಿ ಬರ್ತೀನಿ, ಡೆಲ್ಲಿ ಗಂಟ ಬಸ್ಸ ನಿಮ್ಮ ಅಪ್ಪ ಮಡಗಿದಾನೆ ಅಂದೆ. ಓ ಬಸ್ಸಲ್ಲಿ ಬರೋಕ್ಕಾಗೋದಿಲ್ವೇ, ಅದು ಬ್ಯಾರೆ ದೇಶನೇ, ಅದು ಬೇರೆ ದೇಶ, ಇದು ಮಾಡಂಗಿಲ್ಲ, ಸುಮ್ಮನೆ ಕುತ್ಕೊಬಿಡು. ನೀರ್ಗೀರ್ ಕೊಟ್ಟಾರೆ, ಓ ಕೊಡ್ತಾರೆ, ಕೇಳಿದ್ರು ಕೊಡ್ತಾರೆ, ಸುಮ್ ಕುತ್ಕೊ, ನಿನ್ಗೆ ಏನ್ ಬೇಕು ನನ್ನ ಕೇಳು, ನಾನು ಇದು ಮಾಡ್ತೀನಿ. ಸರಿ ಆಯ್ತು ಕುತ್ಕೊಂಡು, ಮಗ ಏನಮ್ಮ ಇದೇನೋ ಹಾಕೋಬೇಕಂತ ಹೇಳ್ತಾವ್ರೆ, ಅದು ಬೆಲ್ಟ್ ಹಾಕೋಬೇಕಂತ. ಯಾಕೆ ಅಡ್ಡ ದಿಡ್ಡಿ ಒಟ್ಟಾದ್ರೆ ಪ್ಲೇನು ನೀನ್ ಹಿಂಗೆ ಅಲ್ಲಾಡಕ್ಕಿಲ್ವೇ, ಬಿದ್ರು ಅಕಸ್ಮಾತ್ ಲವ್ವ ಪ್ಲೇನ್ ಒಳಿಕೆ ಸತ್ತೋಗುವಂದಿಯಾ ಅವ್ವ, ನೀನ್ ಸಾಯ್ಬಾರ್ದು ಅಂತ ಬೆಲ್ಟ್ ಹಾಕ್ತಲ್ಲ ಅಲ್ಲಕನ್ ಮಗ, ಬೆಲ್ಟು ಇಲ್ದೆ ಹೋದ್ರೆ ಹಂಗೆ ನೆಗದ್ ಬಿಡ್ಬೋದು ತಾನೇ, ನೆಗದ್ ಬಿಡ್ಬೋದು ತಾನೇ, ನೀನ್ ನೆಗದ್ ಬಿಡ್ಬೋದು ಅಂದ್ರೆ ಏನ್ ಅನ್ಕಂದಿದ್ಯಾ? ಆಮೇಲೆ ಇದಾಗ್ತೆ, ಹೊಸಿ ಲೂಸ್ ಮಾಡು ಲೂಜು, ಈ ಪಾಟಿ ಟೈಟಾಗಿ ಹಾಕ್ಬೇಡ ನಂಗೆ ವಾಟ್ ನೈತದೆ. ಆಮೇಲೆ ಅವ್ರು ಎಸ್ ಮೇಡಮ್, ಲೂಜು ಲೂಜು ಲೂಸಾಗಿ ಹಾಕು ಅಂತ ಹಿಂಗೆ ತೋರಿಸಿದ್ರು. ಸರಿ ಅಂದ್ಬಿಟ್ಟು ಅವ್ರು ಒಂದು ಸ್ವಲ್ಪ ಬೆಲ್ಟ್ ಎಲ್ಲ ಸ್ವಲ್ಪ ಲೂಸಾಗಿ ಹಾಕಿದ್ರು. ಮತ್ತೆ ಅವರು ಬಂದ್ಬಿಟ್ಟು, ನೀವು ಕಾಪಿ ಕೊಡವ್ರೆ, ಹ್ಞೂ ನೀವು ಬಸ್ಸಲ್ಲಿರುವಷ್ಟು ಇಲ್ಲ ಬಿಡು, ಬಸ್ಸಲ್ಲೆಲ್ಲ ಕೆಳಗೆ ಬರ್ತಾರೆ, ಕಳೆಕಾಯಿ ಸೌತೆಕಾಯಿ ಅನ್ಕೊಂಡು ಇವ್ರು ಪ್ಲೇನ್ ಒಳಿಕೆ ಬರ್ತಾರೆ ಅಲ್ವಾ, ಹ್ಞೂ ಏನೋ ಒಂಥರ ವ್ಯಾಪಾರ ಹೆಂಗ್ ಬೇಕಾದ್ರೂ ಮಾಡ್ಕತ್ತಾರ ಜನ. ನಾನು ಆಮೇಲೆ ನಿನಗೇನಾರ ಬೇಕಿದ್ರೆ ಕೇಳಿ ತಗೊಂಡ್ ಕುಡಿ, ಅದನ್ನೆಲ್ಲ ಅವ್ರನ್ನ ಕೇಳ್ಬೇಡ. ಕಾಪಿ ಕೊಟ್ಟಿರೋ ಕೊಟ್ಟಿ ಸುಡ್ತದೋ, ಹ್ಞೂ ಸುಡ್ತದೆ, ಉಡಿ ಒತ್ಸಿ ಜಾಸ್ತಿ ಹಾಕು, ಅವ್ರಿಗೆ ಏನು ಅರ್ಥ ಆಗತ್ತೆ ಪಾಪ, ಉಡಿ ಜಾಸ್ತಿ ಹಾಕು. ಓ ಅವಳು ಎಲ್ಲದಕ್ಕೂ ಅವ್ರಿಗೆ ಗೊತ್ತಾಗೋಯ್ತು ಈ ಅಜ್ಜಿ ಫಸ್ಟ್ ಟೈಮ್ ಫ್ಲೈಟಲ್ಲಿ ಬರ್ತಾ ಇರೋದು, ಇವಮ್ಮ ಇನ್ನೇನು ಕೇಳಿದ್ರು ನಾವೇನು ಜಾಸ್ತಿ ಮಾತಾಡ್ಬಾರ್ದು, ಅವ್ರು ಕೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅನ್ಬೇಕಂತ ಗೊತ್ತಾಯ್ತು. ಸರಿ ಕಾಫಿ ಕುಡಿದ್ಬಿಟ್ರು. ನಮ್ಮ ಅಜ್ಜಿಗೆ ವಾಶ್ರೂಮ್ಗೆ ಅರ್ಜೆಂಟ್ ಆಗೋಯ್ತು. ಮಗ ಏನವ ಒಂದ ಮಾಡೋದು ಎಲ್ಲಿ, ಒಂದ ಮಾಡೋದು ಅಲ್ಲಿ ಅಲ್ಲಿ ಎದುರುಗಡೆ ಐತಿ, ಹೋಗ್ಬೋದೇ, ಹಿಂಗ ಅಲ್ಲಾಡೋದಿಲ್ವೇ ಇರೋ ಪ್ಲೇನು ಅಂದ್ರು. ಏನು ಅಲ್ಲಾಡೋದಿಲ್ಲ, ಹೋಗು ಎದ್ದು ಅಂತ ಅಂದೆ. ಸರಿ ಆಯ್ತು ಅಂದ್ಬಿಟ್ಟು ಎದ್ದು ಬಂದ್ರು. ಹೊಸಿ ಬಾ ಕದ ತೆಗಿಯೋ, ಕಾಯ್ತಾ ಇಲ್ಲ ಕಣ ನನಗೆ. ಆಮೇಲೆ ಬಂದು ಹೋಗಿ ನೋಡಿದೆ, ವಾಶ್ರೂಮ್ ಇದು ಓಪನ್ ಮಾಡಿ ಒಳಗೆ ಹೋಗಿ, ಇದೇನಿದು ಇಷ್ಟೇ ಇಷ್ಟು ಅಗ್ಲ ಅದೇ, ನಮಗೆಲ್ಲ ಬಾಯ್ಲಲ್ಲಿ ಹೋಗೋ ಅಭ್ಯಾಸ ಕಣಪ್ಪ, ನಾವು ಓದಿದ್ದೆಲ್ಲ ಕೆಳಕ್ಕೆ ಹೋದತೆ. ಇಲ್ಲ ಅದೆಲ್ಲ ಒಂದು ಡಬ್ಬದೊಳಗೆ ಹೋಗತ್ತೆ, ಕೆಳಗೆ ಹೋದ್ಮೇಲೆ ಲವ್ವ ಅದನ್ನು ತಕ ಬಂದಾರೆ, ಅದೇನು ಗಂಗಾ ಜಲ್ವೇ ಅದು ತಕ ಬರೋಕೆ, ಅಲ್ಲೇ ಕೆಳಕೆಲ್ಲ ಬಿಟ್ರು ಗಿಡಕ್ಕೋ ಎದಕ್ಕೋ ಆಗಕ್ಕಿಲ್ವೇ ಥೂ ಚೀ ನಾವು ಹಿಂಗೆ ಅಂದಿದ್ದು. ನಾನು ಆಮೇಲೆ ಅವ ಅದು ಹಂಗೆಲ್ಲ ಆಗಲ್ಲ, ಅವ್ರದ್ದೇನೋ ರೂಲ್ಸು ರೆಗ್ಯುಲೇಷನ್ಸು ಹಂಗಿರ್ತಾವ, ಹಂಗೆಲ್ಲ ಬಿಟ್ಬಿಟ್ಟು ಇದು ಮಾಡೋಕ್ಕಾಗೋದಿಲ್ಲ. ತೊಳ್ಕೊಳಕ್ ನೀರಿಲ್ವಲ್ಲ, ಹೆಂಗ್ ತೊಳ್ಕಂಡಾರು? ಇಲ್ಲಿ ತೊಳ್ಕೊಳ್ಳೋ ಥರ ಯಾರು ಹೋಗಲ್ಲ, ಅದೆಲ್ಲ ಕೆಳಗಡೆನೆ.
ಮತ್ತೆ ನಿಮ್ಮ ಕತೆ ಏನಾಗಿತ್ತು ಇದೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು
ನನ್ನ ನಿಜ ನನಗೆ ಫ್ಲೈಟಲ್ಲಿ ಒಂದಷ್ಟು ಜನ ಕೂತಿದ್ರಲ್ಲ, ಅವ್ರನ್ನ ನಾನು ಕಂಡಕ್ಟರ್ ಆಗ್ಬಿಟ್ಟಿದ್ದೆ ಬಸ್, I mean ಪ್ಲೇನಲ್ಲಿ ಆಚ್ಕೋ ಈಚ್ಕೋ ಓಡಾಡುವೆ. ಆಮೇಲೆ ಅವರು, ನಾನು ಅವ್ರ ಪಕ್ಕನೇ ಸೀಟ್ ಮಾಡಿಸ್ಕೊಡ್ತೀನಿ, ನಾನು ಆಮೇಲೆ ಸರ್ಗೆ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ಪ್ಲೀಸ್ ನನ್ನ ಸೀಟಿಗೆ ಹೋಗ್ತೀರಾ, ನಾನು ಅಲ್ಲಿ ಕೂತ್ಕೋತೀನಿ, ಇದು ಅವ್ರ ಫಸ್ಟ್ ಫ್ಲೈಟು, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ ಅಂದೆ. ಹ್ಞೂ ಸರಿ ಆಯಿತು ಓಕೆ ಅಂತ. ಅಲ್ಲಿ ಯಾರೋ ನನ್ನ ಹಿಂದೆಗಡೆ ಕೂತಿದ್ದವರು, ಇವ್ರನ್ನ ಕರಿಯೋಕೆ ಒಂದು ಬೆಲ್ಲಿರುತ್ತಲ್ಲ, ಅದು ನಾನೇನು ಹೇಳಿದೆ, ಇದೆಲ್ಲ ಮಾಡ್ಬೇಕು, ಈ ಪ್ಲೇನ್ ಏನಾದ್ರು ಹಿಂಗೆ ಹಿಂಗಲ್ಲ, ನಮ್ಮ ಮನೇಲಿ ಪ್ರಿಪೇರ್ ಮಾಡಿ ಕಳ್ಸಿದ್ರು ನಮ್ಮ ಅಜ್ಜಿನ, ಪ್ಲೇನ್ ಏನಾದರೂ ಕ್ರ್ಯಾಶ್ ಆಗಬೇಕಾದ್ರೆ ಬಿದೋಬೇಕಾದ್ರೆ ಟಿಂಗ್ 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 ಅಂತ ಸೌಂಡ್ ಆಗುತ್ತೆ, ಅದು ಅವಾಗ ಹುಷಾರಾಗ್ಬಿಡ್ಬೇಕು ನಾವು, ಎಲ್ಲ ಇಳಿಯೋದಕ್ಕೆ ರೆಡಿ ಆಗ್ಬಿಡ್ಬೇಕು ಅಂತ. ಅವ್ರೇನು ಮಾಡಿದ್ರು, ಒಂದ್ಸತಿ ಒತ್ಲಿಲ್ಲ ಅಂಕಲ್, ಸ್ವಲ್ಪ ಕಂಟಿನ್ಯೂಸ್ ಆಗಿ ಒತ್ಬಿಟ್ರು, ಟೀ ಟಿ ಅಂತ ಸಾತು ಅದೇ ಮುಂಡೆ ಕರ್ಕ ಬಂದ್ಬಿಟ್ಟು ನಾನು ಸಾಯ್ಸ್ಬಿಟ್ಲು, ತಗ ಹೋಗು ಬಾಗ್ಲಲ್ಲದೆ ನೂಕು, ಬಾಗ್ಲಲ್ಲದೆ ನೂಕು, ಏನ್ ಬಾಗ್ಲು ನೂಕನೆ ಟೈ ಟೈ ಅಂತ ಇಲ್ವೇ, ಕೇಳ್ತಾ ಇಲ್ವೇ ನಿನ್ ಕಿವಿಗೆ ಅಂದ್ರು. ಅಯ್ಯೋ ಅದು ಕರಿತಾ ಇರೋದು ಬಾಯಿಲಿ ಬಸಿ ನಮ್ಗೆ ನೀರ್ ಬೇಕು, ಕುಡಿಯಕ್ ಕಾಪಿ ಬೇಕು ಅಂತ ಕರಿತಾ ಇರೋದು. ಅಯ್ಯೋ ಗುರುವಾಗ ಒತ್ಬಾರ್ದೆ ಮಾರಯ್ಯ, ನಿಂಗೆ ಗೊತ್ತಾಗೋದಿಲ್ವೇ, ಹಂಗ್ ಒತ್ತಾರೆ ಇರೋ ಪ್ಲೇನಲ್ಲಿ ಯಾರಾರ ಅಂತ. ಅವ್ರ ಹಿಂದಗಡೆ ಕೂತಿದ್ದವನ್ ಪಾಪ ಹಿಂದಿ ಅವ್ರು, ಅವ್ರಿಗೇನು ಅರ್ಥ ಆಗ್ಲಿಲ್ಲ. Sorry madam, sorry I didn't get you, ಏನು ನನ್ನ ಏನಿಲ್ಲ ಸರ್, ನಥಿಂಗ್ ನಥಿಂಗ್ ಓಕೆ ಅಂತ. ಆಮೇಲೆ ಓಕೆ ಡೆಲ್ಲಿ ಫ್ಲೈಟ್ ಎಲ್ಲ ಇಳಿದು ಬಂದ್ವಿ. ಎಲ್ಲ ಹೋಗ್ಬೇಕಾದ್ರೆ ಅವರು ಹೊರಗಡೆ ಎಲ್ಲ ನಿಂತಿರ್ತಾರಲ್ಲ ಪ್ರೊಟೆಕ್ಷನ್ಗೆಲ್ಲ ಇದು ಮಾಡೋದಕ್ಕೆ ಪೊಲೀಸ್ ಅವರು ಆರ್ಮಿ ಅವರೆಲ್ಲ ನಿಂತಿರ್, ಆರ್ಮಿನೇ ಹ್ಞೂ ಇಲ್ಲೇ ಕೆಲಸ ಮಾಡಿರೇ, ಹ್ಞೂ ಸಂಬಳ ಎಷ್ಟು ಕೊಟ್ಟಾರು, ಹೆಂಡ್ರು ಮಕ್ಳನ್ನೆಲ್ಲ ಬಿಟ್ಟು ಬಿಟ್ಟು ಬಂದು ಬಿಡ್ತೀರಿ ಅಲ್ವೇ ಅಂದ್ರೆ, ಹ್ಞೂ ಕಣಮ್ಮ ನಮ್ಮ ಕೆಲಸನೇ ಅದು, ಏನು ಮಾಡೋಕ್ಕಾಗಲ್ಲ ಅಂತ ಅವ್ರು ಹಿಂದಿಲ್ ಅವ್ರ ಪಡೆಗೆ ಅವ್ರು ಮಾತಾಡ್ತಿದ್ದಾರೆ. ಸರಿ ಆಯ್ತು ಕಣಪ್ಪ ಬರ್ತೀನಿ ಅಂದ್ಬಿಟ್ಟು ನಮ್ಮ ಅಜ್ಜಿ ಅವ್ರ ಕಾಲಿಗೆಲ್ಲ ಮುಕ್ಕೊಂಡು ಅಲ್ಲಿಗೆ ಮುಗಿಸ್ಬಿಟ್ರಿ.
ಮುಗಿಸ್ಬಿಟ್ರಿ. ಓಕೆ,
ಹೆಂಗೆ ಟೆನ್ಷನ್ ಆಗೋಗಿತ್ತು ಅಂದ್ರೆ, ನಮ್ಮ ಅಜ್ಜಿ ಎಲ್ಲ ಪ್ಲೇನೆಲ್ಲ ಇಳಿದ್ಬಿಟ್ಟು ಬಂದು ಅವ್ರ ಫ್ರೆಂಡ್ಸ್ಗೆಲ್ಲ ಏನು ಹೇಳ್ಬೇಕು, ಅದೇನಿರೋ ಪ್ಲೇನೇ ಮಗ, ಒಂದ ಮಾಡೋಕೆ ಅನುಕೂಲ ಇಲ್ಲ, ಒಂದು ಕಾಪಿ ಕುಡಿಯೋಕೆ ಅನುಕೂಲ ಇಲ್ಲ, ಬರೀ ಕಾಪಿನ ತಕ ಬರ್ತಾರೆ, ಸೌತೆಕಾಯಿ ಕಳ್ಳೆಕಾಯಿ ಎಂಥದ್ದು ಇಲ್ಲ ಒಳಗೆ, ಅವೇನೋ ಅಂತೆ ಮ್ಯಾಗಿ ತಕ ಬರ್ತಾರೆ ಅಷ್ಟೇ, ಬಿಟ್ರೆ ತಿನ್ನಕ್ಕಿನ್ನೇನೂ ಇಲ್ಲ, ಇದೇನೋ ಚೆನ್ನಾಗಿಲ್ಲ ಪೇನೋ ನಂಗೆ ಇಷ್ಟ ಆಗ್ಲಿಲ್ಲ, ನಮ್ಮ ಬಸ್ಸೇ ಚಂದ ಕಣೆ ಹೇಳು ಅಂತ ಹಂಗೆ.
ಅಷ್ಟೇ. ಓಕೆ, ಈಗ ಇವರು ನಯನ್ ಅವರು ಕಾಮಿಡಿನ ಎಲ್ಲಿ ಉದ್ಭವ ಆಗುತ್ತೆ ಅಂತ ಹೇಳಿದ್ರು, ಫ್ಲೈಟಲ್ಲಿ ಉದ್ಭವ ಆಗುತ್ತೆ ಅಂತ ಹೇಳಿದ್ರು. ಈಗ ನಾವೊಂದು ಇಲ್ಲೇ ಕ್ರಿಯೇಟ್ ಮಾಡೋಣ, ಇಲ್ಲೇ ಕಾಮಿಡಿ ಕ್ರಿಯೇಟ್ ಮಾಡೋಣ. ಒಂದಷ್ಟು ಕ್ವಶನ್ ಕೇಳುವಾಗ ಈಗ ಆಡಿಯನ್ಸ್ ಎಲ್ಲ ಪಟ ಪಟ ಅಂತ ಒಂದೊಂದು ಕ್ವಶನ್ಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ನೋಡೋಣ. ಈಗ ನೀವು ನಾನು ಕೇಳೋ ಪ್ರಶ್ನೆಗೆ ಫಸ್ಟು ತಪ್ಪು ಉತ್ತರ ಹೇಳಬೇಕು.
ಹೇಳ್ಬೇಕು.
ಹಾಂ, ಆಮೇಲೆ ಅದಕ್ಕೆ ಸರಿ ಉತ್ತರ ಹೇಳಬೇಕು. ಪಟ ಪಟ ಅಂತ ಹೋಗೋಣ.
ಪಟ ಪಟ ಅಂತ ನನ್ನ ತಲೆನೇ ಪಟ ಪಟ ಅಂತ ಓಡಲ್ಲ, ನಂಗೆ ಮಿನಿಮಮ್ 3 ಸೆಕೆಂಡ್ ಆದ್ರೂ ಬೇಕು.
ಹಂಗೆ. ಓಕೆ, 3 ಸೆಕೆಂಡ್ ತಗೊಳ್ಳಿ.
ಹಾ,
ನಿಮ್ಮನ್ನ ಅರೆಸ್ಟ್ ಮಾಡಿದ್ರೆ ಅದು ಯಾವುದಕ್ಕಾಗಿ?
ನನ್ನ ಗಂಡನ ಹೊಡೆದಿದ್ದಕ್ಕಾಗಿ.
ಇಷ್ಟೋ ತನಕ ಕತೆ ಹೇಳ್ಬಿಟ್ಟು ಕೊನೆಗೆ ಗಂಡನು ಹೊಡೆದಕ್ಕಾಗಿ ಅಂತ.
ತಪ್ಪು ಹೇಳ್ಬೇಕು ಅಂತ ತಾನೇ ಹೇಳಿದ್ದು.
ಈಗ ಸರಿ ಹೇಳಿ.
ಮೋಸ್ಟ್ಲಿ ಯಾರನ್ನೋ ಬೈದಿರ್ತೀನಿ ಅದಕ್ಕಾಗಿ.
ಬೈದಿದ್ದಕ್ಕೆಲ್ಲ ಅರೆಸ್ಟ್ ಮಾಡ್ತಾರಾ?
ಹಾ, ಎಸ್.
ಓಕೆ. ಯಾರನ್ನಾದ್ರೂ ಮೊದಲು ಭೇಟಿಯಾದ ನಂತರ ನೀವು ಗಮನಿಸುವಂಥ ಮೊದಲ ವಿಷಯ ಯಾವುದು?
ಅವ್ರ ಎಕ್ಕಡ.
ಸುಳ್ಳ ಇದು?
ಹಾ, ಅವ್ರ ಬಟ್ಟೆ.
ಸರಿ, ಬಟ್ಟೆ. ಓಕೆ. ನಿಮ್ಮ ಬಗ್ಗೆ ನೀವು ಕೇಳಿದಂಥ ವಿಚಿತ್ರ ಗಾಸಿಪ್ ಯಾವುದು? ಸುಳ್ಳು ಹೇಳ್ಬೇಕು ಫಸ್ಟು. ಎಸ್.
ವಿಚಿತ್ರವಾದ ಗಾಸಿಪ್, ನಯನ ಓಡಿ ಹೋಗಿದ್ದಾಳೆ.
ಸತ್ಯ?
ಸತ್ಯ ಇಸ್ ನಯನ ಮದ್ವೆಗೆ ಮುಂಚೆ ಪ್ರೆಗ್ನೆಂಟ್.
ಈಗ ಸತ್ಯ ಕಟ್ ಮಾಡಿ ನಯನ ಓಡೋಗಿದ್ದಾಳೆ ತಮ್ನೈಲ್.
ಏ ಹಂಗೆ ನಾನು ಓಡೋಗಿದ್ರೆ ನನ್ನ ಗಂಡನ ಜೊತೆಗೆ ಹೋಗಿ.
ಓಕೆ. ನೀವು ಮೊದಲ ಬಾರಿಗೆ ಮಾಡಿದ ಕೊನೆಯ ಕೆಲಸ ಯಾವುದು?
ಏನ
ನೀವು 3 ಸೆಕೆಂಡ್ ಬೇಕಾಗುತ್ತಾ, ಈಗ 10 ಸೆಕೆಂಡ್ ಬೇಕಾಗುತ್ತಾ?
ಇದಕ್ಕೆ ಈ ಕ್ವಶನೇ ಅರ್ಥ ಆಗ್ಲಿಲ್ಲ ನನಗೆ.
ನೀವು ಮೊದಲ ಬಾರಿಗೆ ಮಾಡಿದ ಕೊನೆಯ ಕೆಲಸ ಯಾವುದು?
ಕಳ್ತನ.
ಸುಳ್ಳು.
ಹಾ,
ಸತ್ಯ? ಕಳ್ತನ.
ಕಳ್ತನ. ನಮ್ಮ ಅಪ್ಪನ ಜೋಬಲ್ಲಿ ಒಂದು 10 ರೂಪಾಯಿ ತಗೊಂಡಿದ್ದೆ.
ಕಳ್ತನ. ಹ್ಞೂ,
ಆಮೇಲೆ ನಮ್ಮಪ್ಪ 100 ಜನ್ಮಕ್ಕಾಗಷ್ಟು ತತ್ಕಿದ್ರು.
ಹಾಂ ಹಾಂ,
ಅವತ್ತೇ ಲಾಸ್ಟ್ ಮಾಡಿಬಿಟ್ಟೆ.
ಹಂಗೆ. ನಿಮ್ಗೆ ಇಷ್ಟವಾದಂಥ ಪರಿಮಳ ಯಾವುದು? ಸುಳ್ಳು ಹೇಳ್ಬೇಕು ಫಸ್ಟ್.
ತಿಪ್ಪೆ.
ಸುಳ್ಳ? ಸತ್ಯ?
ಪಾರಿಜಾತ.
ಪಾರಿಜಾತ. ಈಗ ಇಲ್ಲೆಲ್ಲ ಹೆಣ್ಮಕ್ಳು ಇದಾರಲ್ವಾ, ಫಸ್ಟ್ ಸುಳ್ಳು ಹೇಳ್ಬೇಕು. ಹೆಣ್ಮಕ್ಳು ಕೆಲ್ಸಕ್ಕೆ ರಜೆ ಹಾಕಬೇಕಾದ್ರೆ ಹೇಳುವಂಥ 3 ಸುಳ್ಳುಗಳು.
ಹುಷಾರಿಲ್ಲ ಸರ್,
ಹುಷಾರಿಲ್ಲ ಫಿಕ್ಸಾ?
ಹುಷಾರಿಲ್ಲ ಸರ್.
ಆ ಒಂದು. ನೆಕ್ಸ್ಟ್ ಮೂರು ಹೇಳ್ಬೇಕು ಕೊಟ್ಟು.
ಏನು 3 ಹೇಳ್ಬೇಕಾ?
ಹಾಂ
ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಸರ್, ನಮ್ಮ ಅತ್ತೆ ಹೊಟ್ಟೋದ್ರು ಸರ್.
ಹಾಂ, ಸತ್ಯ
ಸತ್ಯ ಸರ್, ಆ್ಯಕ್ಚುಲಿ ನನಗೆ ಬೇರೆ ಕೆಲಸ ಆಯಿತು ಇವತ್ತು. ನಮ್ಮ ಯಜಮಾನ್ರದ್ದು ಏನೋ ಅದ್ರದ್ದು ಕಂಪ್ನಿ ಬ್ಯಾಂಕ್ ಕೆಲಸ, ಅದು ಕೆಲಸ, ಇದು ಕೆಲಸ, ಆ ಥರ ಹೇಳಿ ರಜಾ ತಗೋತೀನಿ.
ಆಗುತ್ತಾ?
ಎಸ್, ನಿಜ.
ನಿಜನಾ?
Because ನನಗೆ ಹುಷಾರಿಲ್ಲ ಅಂದರೆ ಯಾರೂ ನಂಬಲ್ಲ.
ಗ್ಯಾರಂಟಿನಾ? ಗ್ಯಾರಂಟಿನಾ?
ಹಾಗಾಗಿ
ಸತ್ಯ ಹೇಳೇ ಹೋಗ್ತೀರಾ ಎಲ್ಲರೂ?
ನೀವು ಸತ್ಯ, ಇದು ಸತ್ಯನಾ?
ಬೇರೆಯವರ ಮದುವೆಗೆ ಕದ್ದು ಊಟಕ್ಕೆ ಹೋಗಿದ್ದೀರಾ?
ಎಸ್, ಹೋಗಿದ್ದೀನಿ.
ಸತ್ಯನಾ ಸುಳ್ಳ?
ಸತ್ಯ.
ಫಸ್ಟ್ ಸುಳ್ಳು ಹೇಳ್ಬೇಕು.
ಸುಳ್ಳು ಹೇಳ್ಬೇಕಾ? ಓ ಸಾರಿ, ಹೋಗಿಲ್ಲ, ಹೋಗಿದ್ದೀನಿ.
ಸತ್ಯ? ಓ ಸೂಪರ್.
ಬಟ್ ಅವರೆಲ್ಲರೂ ನನ್ನನ್ನು ಅವಾಗ ಅವ್ರೇನು ಗೊತ್ತಾ, ನನ್ನನ್ನು ಕೇಳಲೂ ಇಲ್ಲ, ಗಂಡಿನ ಕಡೆಯವರ ಹೆಣ್ಣಿನ ಕಡೆಯವರ ಅಂದ.
ಈಗ
ನಯನ ಅವರೇ ನೀವು ಬಂದಿದೆ, ಯಾ ಯಾ ಹುಡುಗ ನನ್ನ ಕ್ಲಾಸ್ಮೇಟ್. ಆಮೇಲೆ ಹುಡುಗನ ಹೋಗಿ ನೋಡೋ ಕೆಟ್ಟ ಜೀವಾಗೋಯ್ತು, ಅವ್ನ ಅಂಕಲ್ ಇದ್ದಂಗಿದ್ದ.
ಓಕೆ, ಈಗ ತಪ್ಪುತ್ರ ಮಾತ್ರ ಹೇಳಬೇಕು.
ಇವ್ನಿಗೆ ನನಗೆ ಕ್ಲಾಸ್ಮೇಟ್.
ತಪ್ಪುತ್ರ ಮಾತ್ರ. ಬ್ಯಾಟಲ್ಲಿ ಆಡುವ ಆಟ ಯಾವುದು? ಬ್ಯಾಟಲ್ಲಿ ಆಡುವ ಆಟ ಯಾವುದು? ತಪ್ಪುತ್ರ ಮಾತ್ರ ಹೇಳಬೇಕು.
ವಾಲಿಬಾಲ್.
ವಾಲಿಬಾಲ್. ತಮ್ನೈಲ್. ಈ ಸಲ ಕಪ್ ಯಾರ್ದು? ತಪ್ಪುತ್ರ ಹೇಳಬೇಕು.
ಅಲ್ಲ
ನಮ್ದಲ್ವಾ?
ಅಲ್ಲ,
ಓಕೆ. ಬಾಯಾರಿಕೆ ಆದಾಗ ಏನು ಕುಡಿತೀರಾ?
ಅನ್ನ ಅನ್ನ.
ಕುಡಿತೀರಾ? ತಪ್ಪು. ಓಕೆ. ಜ್ವರ ಬಂದಾಗ ಎಲ್ಲಿ ಹೋಗ್ತೀರಾ?
ಲವರ್ ಹತ್ರ.
ಲವರ್ ಹತ್ರ ಹೋಗ್ತಾರಂತೆ. ನಿಮ್ಮ ಹೆಸರೇನು?
ಶರತ್.
ಜೆಂಡರೇ ಚೇಂಜ್ ಮಾಡ್ಕೊಂಡ್ಬಿಟ್ರು ಇವರು. ಓಕೆ, ನಿಮ್ಮ ಗಂಡನ ಹೆಸರೇನು?
ನಯನ.
ಅಬ್ಬಬ್ಬಬ್ಬಬ್ಬ, ಬ್ರಿಲಿಯಂಟ್ ಆನ್ಸರ್. ಇದ್ರಲ್ಲಿ ನೀವು ಸಿಕ್ಕಾಕೋತೀರಾ ಅನ್ಕೊಂಡಿದ್ದೆ, ಪರವಾಗಿಲ್ಲ. ಓಕೆ, ಈಗ ವಿರುದ್ಧ ಪದ ಹೇಳಬೇಕು. ವಿರುದ್ಧ ಪದ.
ಅದೇ ಸುಳ್ಳು ಸತ್ಯ ಆ ಥರ ಮತ್ತೆ
ಅಲ್ಲಲ್ಲ ಅಲ್ಲಲ್ಲ, ಆಪೋಸಿಟ್ ವರ್ಡ್ಸ್. ನಯನ.
ಅಶ್ವಥ್.
ನಾನೇನಾ?
ನನಗೆ ಆಪೋಸಿಟೇ ನೀವಲ್ವಾ?
ಹಂಗಾರೆ ನಾ ಹೌದಾ?
ಅದಕ್ಕೆ.
ಓ, ಹಿಂಗೆ ಆಪೋಸಿಟ್ ಕೂತಿರೋದಕ್ಕೆ ಅಂದ್ರೆ ನಿಮ್ಗೆ ಯಾರು ವಿರೋಧಿ ಅಂದ್ರೆ ನಯನ ಅವ್ರಿಗೆ ಯಾರು ವಿರೋಧಿಗಳೇ ಇಲ್ಲ.
ಹ್ಞೂ, everybody are my lovers.
Okay, ಹೆಂಡತಿ. ಹೆಂಡತಿ
ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಹೆಂಡತಿ ಅಂದ್ರೆ ಗಂಡ ಅಂತ ಹೇಳ್ಬೇಕಾ?
ಅಲ್ಲ, ವಿರುದ್ಧ ಪದ ಹೇಳಿ.
ಹೆಂಡತಿ ದೇವತೆ.
ಆ ಬರ್ಲಿ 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 ಬರ್ಲಿ, ಹೊಡಿರಿ ಚಪ್ಪಾಳೆ.
ದೇವತೆ.
ಹೆಂಡತಿ ಆಪೋಸಿಟ್ ವರ್ಡ್ ದೇವತೆನಾ?
ದೇವತೆ.
ಮೋಸ್ಟ್ಲಿ ಸಮಾನಾರ್ಥಕ ಪದ ಒಪ್ಕೋತೀನಿ ಬೇಕಾದ್ರೆ.
ಹೌದಾ?
ಹಾ,
ನೀವು ಆಪೋಸಿಟ್ ಅಂದ್ರೆ ಹೆಂಡತಿ ಯಾವತ್ತು ದೇವತೆ ಆಗಕ್ ಆಗಲ್ಲ ಅಲ್ವಾ?
ಮತ್ತೆ
ಅಲ್ಲ, ನಮ್ಮ ಯಜಮಾನ್ರು ಆ ಸತ್ಯನ ತುಂಬಾ ವರ್ಷದಿಂದ.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಬಿಡಿ. ಮಕ್ಕಳು?
ಮಕ್ಳಿಗೆ ಆಪೋಸಿಟ್ ಪದ ಹೇಳ್ಬೇಕಾ?
ಹಾ,
ಏ ಇದೇನೋ ನಂಗೆ ಸಖತ್ ಯೋಚನೆ ಮಾಡಿ ಹೇಳ್ಬೇಕು ಈ ಥರದ್ದೆಲ್ಲ opposite word.
RCB cup.
ನಮ್ದೇ CSK ಅನ್ಬೇಕಾ? ಥೂ, ನಾನು ತಪ್ಪಾಗೂ ಹೇಳಲ್ಲಪ್ಪ, ಚಿಚಿ.
ಓಕೆ, ಪಟ್ಟಂತ 5 ಆನ್ಸರ್ ಪಟ್ಟಂತ ಹೇಳ್ಬೇಕೀಗ.
ಓಕೆ.
ಮನೆ ಒಳಗೆ ಕುಡಿಯೋದೇನೇನು?
ನೀರು, ನೀರು, ಜ್ಯೂಸು, ಗಂಜಿ, ಅಂಬ್ಲಿ, ಇನ್ನೇನು ಅಷ್ಟೇ ಅಲ್ವಾ?
ಐದು ಐದು. ಹಾ ಹಾ, ನಾಲ್ಕಾಯ್ತು.
ನಾಲ್ಕಾಯ್ತು. ಬಿಸ್ಕಿ.
ಹಾಗಾದ್ರೆ ಮನೆ ಹೊರಗಡೆ ಕುಡಿಯೋದೇನೇನು?
ಮನೆ ಹೊರಗಡೆ ಕುಡಿಯೋದು ಕಬ್ಬಿನ ಜ್ಯೂಸು,
ಹಾಂ ಹಾಂ
ಲಿಂಬೆಹಣ್ಣು ಜ್ಯೂಸು, ಇನ್ನು ಏನೇನೋ ಇರ್ತವೆ, ಮತ್ತೊಂದು ಜ್ಯೂಸು, MRP juice,
ಹಾಂ, ಆ ಜ್ಯೂಸು, ಈ ಜ್ಯೂಸು, ಮತ್ತೊಂದು ಜ್ಯೂಸು. ಆ ಹಾ ಹಾ. okay, ಅಡುಗೆಗೆ ಬಳಸುವ 5 ಮಸಾಲ ಪದಾರ್ಥಗಳು.
ಐಸು, ಗರಂ ಮಸಾಲ, ಖಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ, ಇನ್ಯಾವ ಪುಡಿಲ್ಲ, ಉಪ್ಪಿನ ಪುಡಿ.
ಆ ಹಾಂ, ಉಪ್ಪಿನ ಪುಡಿ. ಆ ಹೆಂಡತಿಯರು ಗಂಡನಿಗೆ ಮಾಡುವ 5 ಸಹಾಯ.
5 ಕಾಲೊತ್ತದು, ಬಟ್ಟೆ ಒಕ್ಕೊಡೋದು, ಬೆನ್ನುಜ್ಜೋದು, ಲವ್ ಮಾಡೋದು, ಅಡ್ಗೆ ಮಾಡೋದು,
ಸಹಾಯ. ಗಂಡಂದಿರು ಹೆಂಡತಿಗೆ ಮಾಡುವ ಸಹಾಯ 5.
ಆಚೆ ಕರ್ಕೊಂಡು ಹೋಗೋದು, ಶಾಪಿಂಗ್ ಮಾಡ್ಸೋದು, ಒಡವೆ ಕೊಡ್ಸೋದು, ಸೀರೆ ಕೊಡ್ಸೋದು, ಪಿಕ್ಚರ್ ಕರ್ಕೊಂಡು ಹೋಗೋದು.
ಪ್ರೀತಿಯಲ್ಲಿದ್ದಾಗ ಹುಡುಗ ಹುಡುಗಿ ಕೊಡೋ ಪ್ರಾಮಿಸ್ ಏನು? 5.
ನಾನು ನಿನ್ನ ಬಿಟ್ಟೋಗಲ್ಲ, ನಿನ್ನೇ ಮದ್ವೆ ಆಯ್ತೀನಿ, ನಮ್ಮ ಅಪ್ಪನ ಒಪ್ಸೇ ಮದ್ವೆ ಆಯ್ತೀನಿ, ಮದ್ವೆ ಆದ್ಮೇಲೆ ಸ್ವಿಟ್ಜರ್ಲ್ಯಾಂಡಿಗೆ ನಿಮ್ಮೂರ್ಗೆ ಹೋಗೋಣ, ಆಮೇಲೆ ಗ್ರ್ಯಾಂಡಾಗಿ ಮದ್ವೆ ಆಗೋಣ.
ಆಮೇಲೆ ಬಿಟ್ಟು ಹೋಗೋಣ.
ಅದು ಗೊತ್ತಿಲ್ಲ.
ಓಕೆ, ವ್ಯತ್ಯಾಸಗಳು ಲಾಸ್ಟ್, ಈಗ ಲಾಸ್ಟ್ ಕಾರ್ಯಕ್ರಮದ ಕೊನೆಯ ಹಂತ, ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡಿ.
ವ್ಯತ್ಯಾಸಗಳು ಅಂತ ಅಂದ್ರೆ
ಈಗ ಒಂದಕ್ಕೆ ಮತ್ತೆ ಇನ್ನೊಂದಕ್ಕಿರೋ ವ್ಯತ್ಯಾಸಗಳು ಹೇಳಬೇಕು. ಗಂಡ ಹೆಂಡತಿ ಒಂದ್ ಲೈನಲ್ಲಿ ಹೇಳಿ ವ್ಯತ್ಯಾಸ. ಅಂದ್ರೆ ನೀವೀಗ SLC
ಏ ಗಂಡ Chitragupta, ಹೆಂಡತಿ ಯಮಧರ್ಮರಾಯ ಅಷ್ಟೇ.
ಒಪ್ತೀರಾ ಇದನ್ನ?
ಹ್ಞೂ, ಒಪ್ಕೋತೀನಿ, ನಾನು ಒಪ್ಕೋತೀನಿ.
ಓಕೆ, ಎಣ್ಣೆ ಮತ್ತು ಎಣ್ಣೆ, ಎಣ್ಣೆ ಮತ್ತು ಎಣ್ಣೆ.
ಆ ಒಂದೆಣ್ಣೆ ಜೀವಕ್ಕೆ ತಂಪು, ಇನ್ನೊಂದೆಣ್ಣೆ ಹೊಟ್ಟೆಗೆ ತಂಪು ಅಷ್ಟೇ.
ಓಕೆ, ಆಟ ಮತ್ತೆ ಜೊತೆ ಆಟ.
ಥೋ ಅಸಹ್ಯ. ಆಟ ಆಡ್ಬೇಕು ಅಂದ್ರೆ ಏನ್ ಹೇಳಿ ನಾನು ಇದನ್ನ?
ಹ್ಞೂ,
ರನ್ನಿಂಗ್ ರೈಸ್ ಆಟ ಆಡೋದು, ಕಬಡ್ಡಿ ಒಟ್ಟಿಗೆ ಆಟ ಆಡೋದು, ಜೊತೆ ಆಡೋದು.
ಹಾಂ, ಜೊತೆ ಆಟ, ಕಬಡ್ಡಿ, ವಾಲಿಬಾಲು ಹಂಗೆ.
ಎಸ್.
ಲವ್ ಮ್ಯಾರೇಜ್ ಮತ್ತು ಅರೇಂಜ್ ಮ್ಯಾರೇಜ್ ವ್ಯತ್ಯಾಸ.
ಏನು ಹೇಳ್ಬೇಕು? ವ್ಯತ್ಯಾಸ ಹೇಳ್ಬೇಕಾ? ಲವ್ ಮ್ಯಾರೇಜ್ ನಾವೇ ವಿಷ ಕುಡಿಯೋದು, ಅರೇಂಜ್ ಮ್ಯಾರೇಜ್ ಎಲ್ಲರೂ ಸೇರಿ ವಿಷ ಹಾಕೋದು.
ಲವ್ ಮ್ಯಾರೇಜ್ ಅಂದ್ರೆ ನಾವೇ ವಿಷ ಕುಡಿಯೋದು, ಅರೇಂಜ್ ಮ್ಯಾರೇಜ್ ಅಂದ್ರೆ ಎಲ್ಲರೂ ಸೇರಿ ವಿಷ ಹಾಕೋದು.
ಎಲ್ಲರೂ ಸೇರಿ ವಿಷ ಹಾಕೋದು. ಎಸ್, ಅಂದ್ರೆ ಅದು ಪಾಯಸ, ಬಟ್ ಅದು ವಿಷ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಆದ್ರೂ ಕುಡಿಸ್ತಾರೆ, ನೀನು Sai ನಾವು ಸತ್ತಿದ್ದೀವಿ ಅಂತ.
ಒಟ್ಟಲ್ಲಿ ಮ್ಯಾರೇಜೇ ವಿಷ ಟೋಟಲಿ. ಹಾಂ, okay ಓಕೆ ಓಕೆ, ಫೈನಲ್ ಕ್ವಶನ್ ನಿಮಗೆ, ನಗು ಎಲ್ರಿಗೂ ಎಷ್ಟು ಇಂಪಾರ್ಟೆಂಟ್?
ತುಂಬ ಇಂಪಾರ್ಟೆಂಟು. ಮನುಷ್ಯನಿಗೆ ನಗು ಅವನ ಆರೋಗ್ಯನ ಇಂಪ್ರೂವ್ ಮಾಡುತ್ತೆ, ಅವನ ಸ್ಟ್ರೆಸ್ನ ಇಂಪ್ರೂವ್ ಮಾಡುತ್ತೆ. ಎಷ್ಟೇ ತೊಂದರೆಯಲ್ಲಿದ್ರೂ ಅದನ್ನು ಹೊರಗೆ ಬರೋದಕ್ಕೆ ಅವ್ನಿಗಿರೋದು ಏಕೈಕ ಒಂದು ಏನಾದರೂ ವಿಧಾನ ಅಂತ ಏನಾದರೂ ಇದ್ರೆ ನಗು. ಆ ನಗು ಎಲ್ಲಿ ಬರುತ್ತೆ ಅಂದರೆ ಜನರ ಮಧ್ಯೆ ಬೆರೆತಾಗ, ಜನರ ಜೊತೆಗಿದ್ದಾಗ. ಸೊ ಆದಷ್ಟು ಈಗಿನ ನಿಮ್ಮ ಟೆಕ್ನಾಲಜಿಗಳನ್ನು ಬದಿಗಿಟ್ಟು ಜನರ ಜೊತೆಗೆ ಮಾತಾಡೋದಷ್ಟು ವಿಷಯಗಳನ್ನು ತಿಳ್ಕೊಳ್ತಾ ಹೋಗ್ತೀವಿ, ಅವಾಗ ಜಾಸ್ತಿ ನಗ್ತೀವಿ, ಅವಾಗ ಸ್ಟ್ರೆಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದು, because ನಾವು ಕಂಡ್ಕೊಂಡಿರೋದು ಹಾಗೇನೆ.
Okay, thank you, thank you so much Shobha madam. ಬಹುಶಃ ಮಾಧ್ಯಮದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಹಿಂಗೆ ಬಂದಾಗ ನಾವು ನ್ಯೂಸ್ ಮಾಡುವಾಗ ಯಾರನ್ನೂ ಕೂಡ ಸಂತೃಪ್ತಿ ಮಾಡೋದಕ್ಕಾಗೋದಿಲ್ಲ, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ.
ಹೌದು ಹೌದು.
ಆದರೆ ನಗು ಅಂತ ಬಂದಾಗ ನಾವೆಲ್ಲರನ್ನೂ ಕೂಡ ಸಂತೃಪ್ತಿ ಮಾಡ್ಬೋದು. ನಗಿಸಿ ಎಲ್ಲರೂ ಕೂಡ ಸಂತೃಪ್ತಿ ಆಗಿದ್ದೀರಾ? Yes, okay, thank you, thank you so much Nayana ಅವರೇ, republic kannada ಜೊತೆ ಮಾತು.
ನಗು ಸಹಜದ ಧರ್ಮ ಅಂತ. ಸಹಜವಾಗಿರೋದು ಅಂದ್ರೆ ನಗ್ನಗ್ತಾ ಖುಷಿಯಾಗಿರೋದು ಅಂತ ಅಷ್ಟೇ. ತುಂಬ ಏನು ಲೈಫನ್ನ ಕಾಂಪ್ಲಿಕೇಟ್ ಮಾಡ್ಕೊಬೇಕಾಗಿಲ್ಲ, ಸಹಜವಾಗಿ ನಗ್ನಗ್ತಾ ಖುಷಿಯಾಗಿರೋಣ ಅಂತ ನಯನ ಅವ್ರನ್ನ ನೋಡಿದ್ರೆ ಅನ್ಸುತ್ತೆ. It was wonderful Nayana, thank you, thanks a lot. Nayana ಅವ್ರಿಗೆ ನಮ್ಮ ಸಂಪಾದಕಿಯಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಮಳವಳ್ಳಿಯವರು ಒಂದು ಗಿಫ್ಟ್ ಹ್ಯಾಂಪರ್ ಮತ್ತು ನಮ್ಮ ಸ್ಮರಣಿಕೆಯನ್ನು ಕೊಡಬೇಕಾಗಿ ವಿನಂತಿ. ITC right ಶಿಫ್ಟ್ನವರು ಕೊಡ್ತಾ ಇರ್ತಕ್ಕಂಥ ಒಂದು ವಿಶೇಷ ಗಿಫ್ಟ್ ಹ್ಯಾಂಪರ್ ಹಾಗೂ ಆರ್ ಕನ್ನಡದ ವತಿಯಿಂದ ಸ್ಮರಣಿಕೆ. ವೀಕ್ಷಕರೇ, ಸುದ್ದಿವಾಹಿನಿ ಅಂತ ಅಂದರೆ ಹೀಗೆ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಅಂಗವನ್ನು ಒಳಗೊಂಡು, ಪ್ರತಿಯೊಂದು ಮನೋಧರ್ಮದ ಜನರನ್ನು ಕೂಡ ಒಳಗೊಂಡು ಸಮಾಜವನ್ನು ಬೆಸೆಯುವ ಕೆಲಸವನ್ನು ಮಾಡೋದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಇದ್ದೆ. ಯಾಕೆ ಇದನ್ನೆಲ್ಲ ಮಾಡ್ತೀವಿ ನಾವು ಅಂತ ಅಂದರೆ, ರಾಷ್ಟ್ರ ಸರ್ವೋಪರಿ ಅನ್ನುವಂಥದ್ದು ರಿಪಬ್ಲಿಕ್ನ ಧ್ಯೇಯ. ಅದು ಹೇಗಾಗತ್ತೆ? ರಾಷ್ಟ್ರ ಸರ್ವೋಪರಿ ತಾನಾಗೆ ಹೇಗಾಗತ್ತೆ? ಸಮಾಜವನ್ನು ಕಟ್ಟುತ್ತಾ ಹೋಗಬೇಕು, ಅದನ್ನು ಒಂದು ಉನ್ನತ ಆದರ್ಶದ ಕಡೆಗೆ ತಗೊಂಡು ಹೋಗಬೇಕು, ಮನಸ್ಸುಗಳನ್ನು ಇನ್ನಷ್ಟು ನಿಸ್ಪೃಹಗೊಳಿಸ್ಕೊಳ್ಬೇಕು. ಸೊ ಅದಕ್ಕೆ ಜನರ ನಡುವೆ ಪ್ರೀತಿ, ಬಾಂಧವ್ಯ, ವಿಶ್ವಾಸ ಒಡಮೂಡೋದು ಬಹಳ ಅಗತ್ಯ ಆಗತ್ತೆ. ಅಂಥದ್ದೊಂದು ಕಾರಣದಿಂದ republic kannada ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದೆ.